ನಮಸ್ಕಾರ ಸ್ನೇಹಿತರೆ, ವಿಡಿಯೋ ಪ್ರಾರಂಭ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ಫಸ್ಟ್ ಟೈಮ್ ಚಾನಲ್ ವಿಸಿಟ್ ಮಾಡ್ತಾ ಇದ್ದಾರೆ, ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಿನ್ನೆ ಎಪಿಸೋಡ್ ಪ್ರಾರಂಭವಾಗ್ತಾನೆ ಬಿಗ್ ಬಾಸ್ ಮನೆಯಿಂದ ಏನು ಚಂದ್ರಪ್ರಭಾ ಅವರು ಎಲಿಮಿನೇಷನ್ ಆಗಿ ಹೊರಗಡೆ ಬಂದಿದ್ರು. ಸೊ ಆ ಒಂದು ವಿಚಾರವಾಗಿ ಮನೆಯಲ್ಲಿದ್ದಂಥ ಕಂಟೆಸ್ಟೆಂಟ್ಗಳು ಯಾಕೆ ಚಂದ್ರಪ್ರಭಾ ಅವರು ಕಿಚ್ಚನ ಪಂಚಾಯತಿ ಅರ್ಧದಲ್ಲೇ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗೋದಕ್ಕೆ ಪ್ರಯತ್ನ ಪಟ್ಟರು, ಅಷ್ಟರ ಮಟ್ಟಿಗೆ ಬೇಜಾರಾಗುವಂತ ಮ್ಯಾಟ್ರ್ ಏನ್ ನಡೆದಿತ್ತು ಮನೆಯಲ್ಲಿ ಅಂತ ಎಲ್ಲರೂ ಯೋಚನೆ ಮಾಡ್ತಾ ಇದ್ರು. ಅಂಡ್ ಸುದಿಯವರ ವಿಚಾರದಲ್ಲಿ ನೀವು ಪವರ್ ಅಸ್ತ್ರವನ್ನು ಯೂಸ್ ಮಾಡಬಾರ್ದಾಯ್ತು, ನೀವು ಹಂಗೇನೆ ಸೇವ್ ಆಗ್ತಾ ಇದ್ರಿ, ಸುಮ್ಮನೆ ನಿಮ್ಮ ಪವರ್ ಅಸ್ತ್ರನ ವೇಸ್ಟ್ ಮಾಡ್ಕೊಂಡ್ರಿ ಅಂತ ಮಾತಾಡ್ತಾ ಇದ್ರು. ಬಟ್ ಇಲ್ಲಿ ಸುದಿ ಅವರು ಇಲ್ಲ, ನೀವೆಲ್ಲ ನಾನು ಕಳಪೆ ಪಟ್ಟ ಸಹ ಕೊಟ್ಟಿದ್ರು, ಎಲ್ಲೋ ಒಂದ್ ಕಡೆ 2 ವಾರಗಳಿಂದ ನಾನು ಕಾಣಿಸ್ತಾ ಇಲ್ಲ ಅಂತ ನೀವೇ ಹೇಳಿದ್ರಿ, ನನಗೂ ಸ್ವಲ್ಪ ಮೈಂಡಲ್ಲಿ ಡೌಟ್ ಬಂದಿತ್ತು. ಸೊ ಆ ಒಂದು ವಿಚಾರವಾಗಿ ನನ್ನ ಹತ್ರ ಇದ್ದಂಥ ಪವರ್ನ ಯೂಸ್ ಮಾಡ್ಕೊಂಡೆ. ಇನ್ ಕೇಸ್ ಏನಾದ್ರೂ ಆ ಪವರ್ ನನ್ನ ಹತ್ರ ಇದ್ದು ಸಹ ನಾನು ಎಲಿಮಿನೇಷನ್ ಆಗ್ಬಿಟ್ಟಿದ್ರೆ ವೇಸ್ಟ್ ಆಗ್ತಿತ್ತಲ್ಲ ಪವರ್ ಅನ್ನೋ ತರ ಇಲ್ಲಿ ಮಾತಾಡಿದ್ರು. ಅಂಡ್ ರಕ್ಷಿತಾ ಶೆಟ್ಟಿ ಅವರು ತುಂಬಾನೇ ನೋವು ಬೀಳ್ತಾ ಇದ್ರು. ನಾನು ಎಲ್ಲೋ ಒಂದ್ ಕಡೆ ಮಲ್ಲಮ್ಮನವರು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋದ್ಮೇಲೆ ಚಂದ್ರಪ್ರಭಾ ಅವ್ರ ಜೊತೆ ಸ್ವಲ್ಪ ಕನೆಕ್ಟ್ ಆಗಿದೆ, ಸ್ವಲ್ಪ ಹೆಚ್ಚಾಗಿ ಮಾತಾಡ್ತಾ ಇದ್ದೆ, ಈಗ ಚಂದ್ರಪ್ರಭಾ ಅವರು ಸಹ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗ್ಬಿಟ್ಟು ಹೋದ್ರು ಅಂದ್ಬಿಟ್ಟು ನೋವು ಬೀಳ್ತಾ ಇದ್ರು. ಅಂಡ್ ಇಲ್ಲಿ ಡೈನಿಂಗ್ ಟೇಬಲ್ ಹತ್ರ ತಿನ್ಬೇಕಾದ್ರೆ ಏನು ಇವ್ರು ರಕ್ಷಿತಾ ಅವ್ರು ಏನಿದ್ದಾರೆ, ಅವ್ರು ಗಿಲ್ಲಿಯವ್ರ ಹತ್ರ ಮತ್ತೆ ರಘುವ್ರ ಹತ್ರ ಒಂದು ಕಾನ್ವರ್ಸೇಷನ್ ಆಯ್ತು. ಅದೇನಪ್ಪಾ ಅಂದ್ರೆ, ಮೊದಲಿಗೆ ನಾನು ಮಲ್ಲಮ್ಮನವ್ರ ಹತ್ರ ಕ್ಲೋಸ್ ಆಗಿ ಚೆನ್ನಾಗಿ ಮಾತಾಡ್ತಾ ಇದ್ದೆ, ಮಲ್ಲಮ್ಮನವ್ರು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋದ್ರು, ನಂತರ ನಾನು ಇವಾಗ ಚಂದ್ರಪ್ರಭಾ ಅವ್ರ ಜೊತೆ ಚೆನ್ನಾಗಿ ಮಾತಾಡ್ಕೊಂಡು ಕ್ಲೋಸ್ ಆಗಿದ್ದೆ, ಇವಾಗ ಚಂದ್ರಪ್ರಭಾ ಅವ್ರು ಹೊರಗಡೆ ಹೋದ್ರು ಅಂತ ಹೇಳಿದ್ರು. ಈ ಒಂದು ಸಂದರ್ಭದಲ್ಲಿ ಗಿಲ್ಲಿ ಕಡೆಯಿಂದ ಒಂದು ಒಳ್ಳೆ ಕಾಮಿಡಿ ಪಂಚ್ ಬಿತ್ತು. ಅದೇನಪ್ಪಾ ಅಂದ್ರೆ, ರಕ್ಷಿತಾ ನೀನು ಒಂದು ಕೆಲಸ ಮಾಡು, ಅಶ್ವಿನಿ ಗೌಡ ಅವ್ರ ಹತ್ರ ಕ್ಲೋಸ್ ಆಗ್ಬಿಟ್ಟು ಸ್ವಲ್ಪ ಫ್ರೆಂಡ್ಶಿಪ್ ಆಗಿರೋ ಅಶ್ವಿನಿ ಗೌಡ ಅವರು ಸಹ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗ್ಬಿಡ್ಲಿ ಅಂತ ತುಂಬಾ ಫನ್ನಿ ವೇಲಿ ಹೇಳಿದ್ರು. ನಂತರ ಇಲ್ಲಿ ಧ್ರುವಂತರ್ ಬಂದು ರಿಷಾ ಅವ್ರ ಹತ್ರ ಒಂದು ಮಾತು ಮಾತಾಡಿದ್ರು. ಅದೇನಪ್ಪಾ ಅಂದ್ರೆ, ನೀವು ವೈಲ್ಡ್ ಕಾರ್ಡ್ ಎಂಟ್ರಿ ಆಗಿ ಬಿಗ್ ಬಾಸ್ ಮನೆಗೆ ಬಂದ ಯಾರೆಲ್ಲ ಕಂಟೆಸ್ಟೆಂಟ್ ಗಳನ್ನು ದೂಷಣೆ ಮಾಡಿದ್ರಿ, ಯಾರೆಲ್ಲ ಕಂಟೆಸ್ಟೆಂಟ್ ಗಳನ್ನ ನಾನು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಕಳ್ಸ್ಕೊಡ್ತೀನಿ ಅಂತ ಹೇಳಿದ್ರಿ, ಆ ಕಂಟೆಸ್ಟೆಂಟ್ ಗಳು ಈಗ ನೀವು ಬಿಗ್ ಬಾಸ್ ಮನೆಯಲ್ಲಿ ಇರೋದಕ್ಕೆ ಚಾನ್ಸ್ ಕೊಟ್ಟಿದ್ದಾರೆ, ನಿಮ್ಗೆ ಎರಡನೇ ಅವಕಾಶ ಮಾಡ್ಕೊಟ್ಟಿದ್ದಾರೆ ಅಂತ ಹೇಳ್ತಾ ಇದ್ರು ರಿಷಾ ಅವರಿಗೆ. ಅಂಡ್ ಗಾರ್ಡನ್ ಏರಿಯಾದಲ್ಲಿ ಒಂದು ಕಾನ್ವರ್ಸೇಷನ್ ಆಯ್ತು. ಈ ಒಂದು ಕಾನ್ವರ್ಸೇಷನ್ ಅಲ್ಲಿ ಧ್ರುವಂತರು ನಿಜವಾಗ್ಲೂ ಗೇಮ್ ನ ಸಖತ್ತಾಗಿ ಅರ್ಥ ಮಾಡ್ಕೊಂಡಿದ್ದಾರೆ ಅಂತ ನನಗನ್ನಿಸ್ತು. ಬಟ್ ಎಲ್ಲೋ ಒಂದ್ ಕಡೆ ಅರ್ಥ ಮಾಡ್ಕೊಂಡಿರೋದನ್ನ ಅವ್ರು ಮಾತಾಡ್ತಾ ಇರೋ ಮಾತುಗಳನ್ನ ಅವರ ಗೇಮ್ ಅಲ್ಲಿ ಅವರು ಅದನ್ನ ಅಳವಡಿಸ್ಕೊಂಡ್ರೆ ಅವ್ರಿಗೆ ಇನ್ನೂ ಒಳ್ಳೇದಾಗ್ಬೋದು ಮುಂದಿನ ದಿನಗಳಲ್ಲಿ ಅಂತ ಅನಿಸ್ತು. ಇದೇನಪ್ಪಾ ಅಂದ್ರೆ, ಸುದಿ ಅವ್ರ ಹತ್ರ ಹೇಳ್ತಾ ಇದ್ರು, ಸುದಿ ಅವರೇ ನೀವು ಬಿಗ್ ಬಾಸ್ ಮನೆಯಲ್ಲಿ ಯಾರಾದ್ರೂ ಟಾಪ್ ಕಂಟೆಂಡರ್ ಆಗಿ ಕಾಣಿಸ್ಕೊಂಡ್ರೆ ಅವ್ರನ್ನ ಸ್ವಲ್ಪ ಹೊಗಳೋದಕ್ಕೆ ಪ್ರಯತ್ನ ಪಡ್ತೀರಾ, ನೀವು ಅವ್ರಿಗೆ ಆಪೋಸಿಟ್ ಆಗಿ ನಿಂತ್ಕೊಂಡಾಗ್ಲಿ ನಿಮ್ಮ ಇಂಡಿವಿಜುವಲ್ ಗೇಮ್ ನಾಗ್ಲಿ ಆಡೋದಕ್ಕೆ ಪ್ರಯತ್ನ ಪಡೋದಿಲ್ಲ, ಒಂಥರ ಬಕೆಟ್ ತರ ಅವ್ರ ಹಿಂದೆ ತಿರುಗೋದಕ್ಕೆ ಪ್ರಯತ್ನ ಪಡ್ತೀರಾ ಅಂದ್ಬಿಟ್ಟು ಸುದಿ ಅವ್ರಿಗೆ ಇಲ್ಲಿ ಧ್ರುವಂತ್ ಅವರು ಅಡ್ವೈಸ್ ಮಾಡ್ತಾ ಇದ್ರು. 100% ಅಡ್ವೈಸ್ ಬಿಗ್ ಬಾಸ್ ಮನೆಗೆ ಯೂಸ್ ಆಗುವಂತ ಅಡ್ವೈಸೇನೆ. ಬಟ್ ಎಲ್ಲೊಂದ್ ಕಡೆ ಧ್ರುವಂತರೇ ಇದನ್ನ ಅವರ ಒಂದು ಗೇಮ್ ನಲ್ಲಿ ಫಾಲೋ ಮಾಡ್ಬೇಕು ಅಂತ ನನಗೆ ಪರ್ಸನಲ್ ಆಗಿ ಅನಿಸ್ತು. ಮತ್ತೆ ಮಾರ್ನಿಂಗ್ ಆಯ್ತು. ಮಾರ್ನಿಂಗ್ ಸುದಿ ಅವರು ಮತ್ತೆ ಮಾಡೋರು ಸ್ವಲ್ಪ ವಾಗ್ವಾದ ಇಳಿದಿದ್ರು. ವಿಚಾರ ಏನಪ್ಪಾ ಅಂದ್ರೆ, ಸುದಿ ಅವರು ಕೇವಲ ನಾನು ಪೌಡರ್ ರೂಮ್ ಅಷ್ಟೇ ನಾನು ಕೆಲಸ ವಹಿಸಿದ್ದು, ನಾನು ಪೌಡರ್ ರೂಮ್ ಅಲ್ಲೇ ಕೆಲಸ ಮಾಡ್ತೀನಿ ಅಂತ ಸುದಿ ಅವರು. ಮಾಡೋರಿಲ್ಲ, ಚಂದ್ರಪ್ರಭಾ ನಿಮ್ ಇಬ್ರಿಗೂ ಸೇರಿಸಿ ನಾನು ಕೆಲಸ ವಹಿಸಿದ್ದೆ, ಚಂದ್ರಪ್ರಭಾ ಅವರು ಇದ್ದಾಗ ಈ ಕೆಲಸನೆಲ್ಲ ಅಚ್ಚುಕಟ್ಟಾಗಿ ಮಾಡ್ತಾ ಇದ್ರು, ನೀವು ಸರಿಯಾಗಿ ಮಾಡ್ತಾ ಇಲ್ಲ, ದಯವಿಟ್ಟು ಕೆಲಸ ಮಾಡಿ ಅಂತ ಮಾಡುವರು. ಸೊ ಇವರಿಬ್ಬರ ಮಧ್ಯೆ ಸ್ವಲ್ಪ ಮಾತುಕತೆನೂ ಸಹ ಅಲ್ಲಾಯ್ತು. ಅಂಡ್ ಬಿಗ್ ಬಾಸ್ ಅವರು ಇವತ್ತಿನ ಎಪಿಸೋಡ್ ನಲ್ಲಿ ನೀಡಿದಂತ ಮೊದಲನೇ ಟಾಸ್ಕ್ ಏನಪ್ಪಾ ಅಂದ್ರೆ, ಬಿಗ್ ಬಾಸ್ ಮನೆಯಲ್ಲಿ ಯಾರು ವಿಷಕಾರಿ, ಮಾತುಗಳ ಮೂಲಕ ಯಾರು ವಿಷವನ್ನ ಚೆಲ್ತಾ ಇದ್ದಾರೆ ಬಿಗ್ ಬಾಸ್ ಮನೆಯಲ್ಲಿ ಅಂದ್ಬಿಟ್ಟು ಕಂಟೆಸ್ಟೆಂಟ್ಗಳು ಅವ್ರಿಗೆ ಮೆಣಸಿನಕಾಯಿ ತಿನ್ನಿಸೋದ್ರ ಮೂಲಕವಾಗಿ ರೀಸನ್ ಹೇಳ್ಬೇಕು. ಅಂಡ್ ಎದುರಾಳಿ ಕಂಟೆಸ್ಟೆಂಟ್ಗಳು ಸಹ ವಾದ ಮಾಡ್ಕೊಳ್ಬಹುದು ಯಾಕೆ ಅವ್ರು ವಿಷಕಾರಿ ಅಲ್ಲ ಅನ್ನೋದನ್ನ. ಸೊ ಈ ಒಂದು ಟಾಸ್ಕ್ ಪ್ರಾರಂಭವಾಯಿತು. ಮೊದಲಿಗೆ ಬಂದಂತವ್ರು ಯಾರಪ್ಪ ಅಂದ್ರೆ ರಕ್ಷಿತಾ ಶೆಟ್ಟಿ ಅವ್ರು ಬಂದ್ರು.
ರಕ್ಷಿತಾ ಶೆಟ್ಟಿ ಅವರು ಬಂದು ತಗೊಂಡಂತ ಹೆಸರು ಯಾರ್ದಪ್ಪ ಅಂದ್ರೆ ರಾಶಿಕಾ ಅವ್ರದ್ದು. ಬಿಗ್ ಬಾಸ್ ಮನೆಯಲ್ಲಿ ರಾಶಿಕಾ ಅವರು ಮಾತಾಡುವಂತ ಮಾತುಗಳಾಗಿರ್ಬೋದು, ನಡವಳಿಕೆ ಆಗಿರ್ಬೋದು, ನನಗೆ ವಿಷಕಾರಿ ಅಂತ ಅನಿಸ್ತಾರೆ, ಅವ್ರು ನೆಗೆಟಿವ್ ಆಗಿ ಕಾಣಿಸ್ತಾರೆ ನನ್ಗೆ ಅಂದ್ಬಿಟ್ಟು ಇಲ್ಲಿ ರಾಶಿಕಾ ಅವ್ರ ಹೆಸರು ತಗೊಂಡ್ರು. ರಾಶಿಕಾ ಅವರು ಸಹ ಅವ್ರ ಪರವಾಗಿ ಅವ್ರು ವಾದನೆ ಮಾಡ್ಕೊಂಡ್ರು. ಅಂಡ್ ಧ್ರುವಂತ್ ಅವ್ರ ಹೆಸರನ್ನ ತಗೊಂಡ್ರು ಎರಡನೇ ವ್ಯಕ್ತಿಯಾಗಿ ರಕ್ಷಿತಾ ಶೆಟ್ಟಿ ಅವರು. ಧ್ರುವಂತ್ ಅವರು ಏನು ಮನೆಯಲ್ಲಿರುವಂತ ಕಂಟೆಸ್ಟೆಂಟ್ ಗಳ ಮುಂದೆ ಒಂಥರ ಬಿಹೇವ್ ಮಾಡ್ತಾರೆ, ನಗ್ನಕ್ಕೊಂಡು ತುಂಬಾ ಫನ್ ಆಗಿರೋ ತರ, ಅವ್ರ ಜೊತೆ ಚೆನ್ನಾಗಿರೋ ತರ, ಬಟ್ ಹಿಂದೆಗಡೆ ತುಂಬಾ ನೆಗೆಟಿವ್ ಆಗಿರ್ತಾರೆ ಧ್ರುವಂತ್ ಅವರು. ಸೊ ನನಗೆ ನಕಲಿ ಅನಿಸ್ತಾರೆ, ಬಿಗ್ ಬಾಸ್ ಮನೇಲಿ ಇವ್ರು ವಿಷಕಾರಿ ಅನಿಸ್ತಾರೆ ಅಂದ್ಬಿಟ್ಟು ಧ್ರುವಂತ್ ಅವರ ಹೆಸರನ್ನ ತಗೊಂಡ್ರು. ನಂತರ ಇಲ್ಲಿ ಬಂದಂತವ್ರು ಯಾರಪ್ಪ ಅಂದ್ರೆ ಧ್ರುವ ಅವ್ರು ಬಂದ್ರು. ಧ್ರುವ ಅವ್ರು ಬಂದು ಮೊದಲಿಗೆ ತಗೊಂಡಂತ ಹೆಸರು ಯಾರ್ದಪ್ಪ ಅಂದ್ರೆ ರಿಷಾ ಅವ್ರದ್ದು. ರಿಷಾ ಅವರು ಬಿಗ್ ಬಾಸ್ ಮನೆಯಲ್ಲಿ ಸ್ವಲ್ಪ ನೆಗೆಟಿವ್ ಆಗಿ ಕಾಣಿಸ್ಕೊಳ್ತಾ ಇದ್ದಾರೆ, ಟಾರ್ಗೆಟ್ ಮಾಡಿ ಮಾತಾಡ್ತಾರೆ ಅಂಡ್ ಸರಿಯಾದಂತ ಗೇಮ್ ಆಡ್ತಾ ಇಲ್ಲ ಅಂದ್ಬಿಟ್ಟು ರಿಷಾ ಅವರ ಹೆಸರು ತಗೊಂಡ್ರು. ಅಂಡ್ ಕಿಚ್ಚನ ಪಂಚಾಯತಿಲಿ ರಿಷಾ ಅವರು ಧ್ರುವ ಅವ್ರ ವಿರುದ್ಧವಾಗಿ ಮಾತಾಡಿದ್ರು. ಧ್ರುವ ಅವರು ತುಂಬಾ ನೆಗೆಟಿವ್ ಇದ್ದಾರೆ, ಫೇಕ್ ಮುಖೋಡ ಹಾಕೊಂಡಿದ್ದಾರೆ ಅನ್ನೋ ತರ ಮಾತಾಡಿದ್ರು. ಸೊ ಆ ಒಂದು ವಿಚಾರಕ್ಕೂ ಸಹ ಇಲ್ಲಿ ಧ್ರುವಂತ್ ಅವರು ರಿಷಾ ಅವ್ರಿಗೆ ಈ ಒಂದು ಟಾಸ್ಕ್ ನಲ್ಲಿ ಮನೆಯಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ವಿಷಕಾರಿ ರಿಷಾ ಅವರು ಅಂತ ಕೊಟ್ರು. ನಂತರ ಇವ್ರು ಕೊಟ್ಟಿದ್ದು ಯಾರಿಗಪ್ಪ ಅಂದ್ರೆ ಗಿಲ್ಲಿ ಅವ್ರಿಗೆ. ಇಲ್ಲಿ ಗಿಲ್ಲಿ ಅವರು ಈ ಒಂದು ಖಾರ ತಿನ್ನೋ ಟಾಸ್ಕ್ ನಲ್ಲೂ ಸಹ ಪಾಪ ಖಾರ ತಿಂದ್ಬಿಟ್ಟು ಒದ್ದಾಡ್ತಾ ಇದ್ರೆ ಅದ್ರಲ್ಲೂ ಸಹ ನಗು ಬರ್ತಾ ಇದೆ ಏನೋ ಅಲ್ಲಿದ್ದಂತ ಕಂಟೆಸ್ಟೆಂಟ್ ಗಳಿಗಾಗಿರ್ಬೋದು, ವೀಕ್ಷಕರಿಗಾಗಿರ್ಬೋದು, ತುಂಬಾನೇ ಸಿಕ್ಕಾಪಟ್ಟೆನೆ ಫಜೀತಿ ಬಿದ್ರು ಅಂತಾನೆ ಹೇಳ್ಬೋದು ಗಿಲ್ಲಿ ಅವರು. ಅಂಡ್ ಇಲ್ಲಿ ಧ್ರುವಂತರ್ ಕೊಟ್ಟಂತ ರೀಸನ್ ಏನಪ್ಪಾ ಅಂದ್ರೆ ಆಸ್ ಯೂಶುವಲ್ ಆಗಿ ಗಿಲ್ಲಿ ಅವರು ಬೇರೆ ಕಂಟೆಸ್ಟೆಂಟ್ ಗಳನ್ನ ಕಡಿಮೆ ಮಾಡಿ ಮಾತಾಡ್ತಾರೆ, ಅತಿರೇಕದ ಕಾಮಿಡಿ ಮಾಡ್ತಾರೆ ಅನ್ನೋ ತರ ಇಲ್ಲಿ ರೀಸನ್ ನ ಕೊಟ್ರು. ಗಿಲ್ಲಿ ಅವರು ಸಹ ಅದನ್ನ ವಾದ ಮಾಡ್ಕೊಳ್ಳೋಕೆ ಪ್ರಯತ್ನ ಪಡ್ಲಿಲ್ಲ, ಅಲ್ಲಿ ಕಾರ್ಯ ಜಾಸ್ತಿ ಆಗಿದೆ ಅಂತ ಸುಮ್ನೆ ಒಪ್ಕೊಂಡು ಸೈಲೆಂಟ್ ಆಗಿ ಬಂದ್ರು. ಸ್ವಲ್ಪ ಎರಡು ಮೂರು ಮಾತುಗಳು ಮಾತಾಡಿ ನಂತರ ಹೋದಂತವ್ರು ಯಾರಪ್ಪ ಅಂದ್ರೆ ಕಾವ್ಯ ಅವರು. ಕಾವ್ಯ ಅವರು ಮೊದಲಿಗೆ ತಗೊಂಡಂತ ಹೆಸರು ಸುಧೀರ್ ಅವ್ರದ್ದು. ಸುಧೀರ್ ಅವ್ರದ್ದು ಯಾಕೆ ಅಂದ್ರೆ ಗಿಲ್ಲಿ ವಿಚಾರದಲ್ಲಿ ಏನಾದ್ರೂ ಗಿಲ್ಲಿ ಮತ್ತೆ ಕಾವ್ಯ ವಿಚಾರದಲ್ಲಿ ಆ ಒಂದು ಲೆಟರ್ ತ್ಯಾಗ ಮಾಡೋ ಒಂದು ಸಂದರ್ಭದಲ್ಲಿ ಕಾವ್ಯ ಬಿಟ್ಟು ಬೇರೆ ಯಾವ ಕಂಟೆಸ್ಟೆಂಟ್ ಇದ್ರು ಸಹ ಗಿಲ್ಲಿ ಲೆಟರ್ನ ಬಿಟ್ಕೊಡ್ತಾ ಇರ್ಲಿಲ್ಲ. 100% ಜನಗಳ ಒಂದು ಮೆಚ್ಚುಗೆವರೆಗೂ ಹೋಗ್ತಾ ಇದ್ದ, ಕ್ಯಾಪ್ಟನ್ ಆಗ್ತಾ ಇದ್ದ ಅಂದ್ಬಿಟ್ಟು ಸುಧೀರ್ ಅವರು ಪದೇ ಪದೇ ಟಾಂಟ್ ಮಾಡೋ ತರ ಕಾವ್ಯ ಅವ್ರ ಹತ್ರ ಮಾತಾಡಿದ ವಿಚಾರಕ್ಕೆ ಕಾವ್ಯರಿಗೆ ಬೇಜಾರಾಗಿತ್ತಂತೆ. ಇಲ್ಲ, ನೀವು ಈ ತರ ನನ್ ಪದೇ ಪದೇ ಮಾತಾಡಿದ್ರಿ ಗಿಲ್ಲಿ ವಿಚಾರ ತಗೊಂಬಂದು ಅಂತ ಹೇಳಿದ್ರು. ಸುಧಿ ಅವರು ನಾನು ಏನೋ ಅದು ಗಿಲ್ಲಿಗೆ ಒಂದ್ ಸ್ವಲ್ಪ ಮೆಚ್ಚುಗೆ ವ್ಯಕ್ತಪಡಿಸೋದಕ್ಕೆ ಆ ತರ ಮಾತಾಡ್ದೆ, ನಾನು ಇನ್ನೇನೋ ಟಾರ್ಗೆಟ್ ಮಾಡಿ ಮಾತಾಡ್ಬೇಕು ಅಂತ ಮಾತಾಡ್ಲಿಲ್ಲ ಅಂತ ಸ್ವಲ್ಪ ಅವ್ರ ಪರವಾಗಿ ಅವರು ವಾದನ ಮಾಡ್ಕೊಂಡ್ರು. ನಂತರ ಕಾವ್ಯ ಅವ್ರು ತಗೊಂಡಂತ ಹೆಸರು ಯಾರ್ದಪ್ಪ ಅಂದ್ರೆ ಅಶ್ವಿನಿ ಅವ್ರದ್ದು. ಅಶ್ವಿನಿ ಅವರು ಬಿಗ್ ಬಾಸ್ ಮನೆಯಲ್ಲಿ ಪ್ರಾರಂಭವಾದಾಗ್ಲಿಂದ ಸಹ ನನ್ನ ಬಗ್ಗೆ ಪದ ಬಳಕೆಗಳು ಮಾಡ್ಕೊಂಡೇ ಬರ್ತಾ ಇದ್ದಾರೆ. ಫ್ರೀ ಪ್ರಾಡಕ್ಟ್ ಅಂದಿದ್ದಾಗಿರ್ಬೋದು, ಮತ್ತೆ ಬಕೆಟ್ ಅಂದಿದ್ದಾಗಿರ್ಬೋದು, ಇಂಥ ಮಾತುಗಳನ್ನ ಅನ್ಕೊಂಡೇ ಬರ್ತಾ ಇದ್ದಾರೆ. ಸೊ ನನಗೆ ಬಿಗ್ ಬಾಸ್ ಮನೆಯಲ್ಲಿ ಯಾರಾದ್ರೂ ಮಾತುಗಳ ಮೂಲಕ ವಿಷಕಾರಿ ಅನಿಸ್ತಾ ಇದ್ದಾರೆ ಅಂದ್ರೆ ಅದು ಅಶ್ವಿನಿ ಅವರು ಅಂತ ಹೇಳಿದ್ರು. ಈ ಒಂದು ಸಂದರ್ಭದಲ್ಲಿ ಅಶ್ವಿನಿ ಅವ್ರು ಏನೋ ಮಾತಾಡ್ಲಿಲ್ಲ, ಸೈಲೆಂಟ್ ಆಗೇನೆ ಹೋಗ್ಬಿಟ್ರು. ಸರಿ, ನಾನು ಮತ್ತೆ ಯಾವಾಗಾದ್ರೂ ಆನ್ಸರ್ ಕೊಡ್ತೀನಿ, ಇವಾಗ ಏನ್ ಮಾತಾಡೋದು ಬೇಡ ಅಂತ ಹೋದ್ರು. ನಂತರ ಬಂದಂತವ್ರು ಧ್ರುವ ಅವರು. ಧ್ರುವ ಅವರು ಮೊದಲಿಗೆ ತಗೊಂಡಂತ ಹೆಸರು ಯಾರ್ದಪ್ಪ ಅಂದ್ರೆ ರಿಷಾ ಅವ್ರದ್ದು. ಬಿಗ್ ಬಾಸ್ ಮನೆಯಲ್ಲಿ ಏನ್ ರಿಷಾ ಅವರು ಏಕವಚನದಲ್ಲಿ ಎಲ್ಲಾರನು ಮಾತಾಡ್ತಾರೆ ಅಂಡ್ ಗಿಲ್ಲಿ ಅವ್ರ ವಿಚಾರದಲ್ಲಿ ನಡೆದಂತ ಸಿಚುವೇಶನ್ ಕುರಿತಾಗಿ ಬಿಗ್ ಬಾಸ್ ಮನೆಯಲ್ಲಿ ವಿಷಕಾರಿ ಇದಾರೆ ರಿಷಾ ಅವರು. ಸುಮ್ನೆ ಬೇಡದ ಇರೋ ಜಾಗದಲ್ಲೆಲ್ಲ ಗಲಾಟೆ ಕ್ರಿಯೇಟ್ ಮಾಡ್ಕೊಳ್ತಾರೆ, ಮತ್ತೆ ಸುಮ್ನೆ ಇಲ್ಲದೆ ಇರೋಂಥ ಸಿಚುವೇಶನ್ ಸಹ ಹೋಗಿ ವಾಯ್ಸ್ ರೈಸ್ ಮಾಡ್ಬಿಟ್ಟು ನಾನು ಇದೀನಿ ಅಂತ ತೋರ್ಸ್ಕೊಳ್ಳೋದಕ್ಕೋಸ್ಕರ ಸುಮ್ನೆ ಗಲಾಟೆ ಮಾಡ್ಕೊಳ್ತಾರೆ ರಿಷಾ ಅವ್ರ ಅಂತ ರೀಸನ್ ಕೊಟ್ರು. ಅಂಡ್ ಅಶ್ವಿನಿ ಅವ್ರ ವಿಚಾರದಲ್ಲಿ ಏನ್ ಹೇಳಿದ್ರು ಅಂದ್ರೆ ಮ್ಯಾನಿಪುಲೇಟ್ ಮಾಡೋಕೆ ಪ್ರಯತ್ನ ಪಡ್ತಾರೆ ಅಶ್ವಿನಿ ಅವರು. ಆದಂತ ಸಂದರ್ಭ ಅಥವಾ ಆದಂತ ಒಂದು ಇನ್ಸಿಡೆಂಟೇ ಬೇರೆ ಇರುತ್ತೆ, ಬಟ್ ಇವ್ರು ಜನಗಳ ಮೈಂಡ್ ನಲ್ಲಿ ಆಗಿರ್ಬೋದು, ಕಂಟೆಸ್ಟೆಂಟ್ ಗಳ ಮೈಂಡ್ ನಲ್ಲಿ ಆಗಿರ್ಬೋದು, ಬೇರೆನೇ ಆಗಿದೆ ಅನ್ನೋ ತರ ತುಂಬೋದಕ್ಕೆ ಪ್ರಯತ್ನ ಪಡ್ತಾರೆ, ತುಂಬಾ ನೆಗೆಟಿವ್ ಮಾಡೋದಕ್ಕೆ ಪ್ರಯತ್ನ ಪಡ್ತಾರೆ, ಜನಗಳನ್ನ ಮ್ಯಾನಿಪುಲೇಟ್ ಮಾಡೋದಕ್ಕೆ ಪ್ರಯತ್ನ ಪಡ್ತಾರೆ ಅಂತ ಧ್ರುವಂತ್ ಅವ್ರು ರೀಸನ್ ಕೊಟ್ರು. ಅದು ಎಲ್ಲೋ ಒಂದ್ ಕಡೆ ನಮ್ಗೆ ಶೋ ನೋಡ್ತಾ ಇರೋರು ಸಹ ನಿಜ ಅನ್ಸೋ ತರನೇ ಮಾಡ್ತಾರೆ. ಇವ್ರ ಏನು ಅದು ಒಂದು ಇನ್ಸಿಡೆಂಟ್ ಆಯ್ತು ರಕ್ಷಿತಾ ಶೆಟ್ಟಿದು, ಫುಟೇಜ್ ಮೂಲಕ ಪ್ಲೇ ಮಾಡೋ ಸಹ ತೋರಿಸಿದ್ರು. ಆ ಒಂದು ವಿಚಾರದಲ್ಲಿ ತುಂಬಾ ನಿಜವಾಗ್ಲೂ ಇಲ್ಲ, ರಕ್ಷಿತಾ ಶೆಟ್ಟಿ ಆ ತರನೇ ಮಾಡ್ಬಿಟ್ಲು, ತಪ್ಪೇ ಮಾಡ್ಬಿಟ್ಲು ಅನ್ನೋ ತರ ನಂಬಿಸೋ ತರನೇ ಇವ್ರು ಮಾತಾಡಿದ್ದು ನಿಜ. ಸೊ ಅಶ್ವಿನಿ ಅವ್ರು ಇಲ್ಲೇನು ಮಾತಾಡ್ಲಿಲ್ಲ, ಸರಿ ನಾನು ಅದನ್ನ ತಿದ್ಕೊಳ್ತೀನಿ ಅನ್ನೋ ತರ ಸೈಲೆಂಟ್ ಆಗಿ ಹೋಗ್ಬಿಟ್ರು. ಅದು ಮೆಣಸಿನ್ಕಾಯಿನ ತಿಂದು. ನಂತರ ಬಂದಂತವ್ರು ಸ್ಪಂದನ ಅವರು. ಈ ಒಂದು ಎಪಿಸೋಡ್ ನಲ್ಲಿ ಈ ಒಂದು ಸ್ಪಂದನ ಅವ್ರು ಬಂದು ಧ್ರುವಂತ್ ಅವ್ರ ಹೆಸರು ತಗೊಂಡಾಗ ಈ ಒಂದು ಎಪಿಸೋಡ್ ನಲ್ಲಿ ಇದ್ದಂತ ಒಂದು ಕಂಟೆಂಟ್ ಏನೇ ಚೇಂಜ್ ಆಗೋಯ್ತು. ಅದೇನಪ್ಪ ಅಂದ್ರೆ ಧ್ರುವಂತ್ ಅವ್ರಿಗೆ ಇವ್ರು ಕೊಟ್ಟಂತ ರೀಸನ್ ಏನು ಅಂದ್ರೆ, ಏನು ನಾಣ್ಯಗಳನ್ನ ಕಲೆಕ್ಟ್ ಮಾಡುವಂತ ಒಂದು ಟಾಸ್ಕ್ ನೀಡಿದ್ರು ಬಿಗ್ ಬಾಸ್ ಅವರು. ಆ ಒಂದು ಸಂದರ್ಭದಲ್ಲಿ ಧ್ರುವಂತ್ ಅವರು ರಾಶಿಕಾ ಅವ್ರ ವಿಚಾರದಲ್ಲಿ ಏನೋ ಮಾತಾಡಿದ್ರಂತೆ. ಸೊ ಆ ಒಂದು ಮ್ಯಾಟರ್ನ ಈಗ ಈ ಇಷ್ಟನೇ ವಾರದಲ್ಲಿ ತಗೊಂಬಂದ್ಬಿಟ್ಟು ಇವ್ರು ಏನ್ ಮಾಡಿದ್ರು ಅಂದ್ರೆ ಆ ಒಂದು ಮ್ಯಾಟರ್ನ ತೆಗೆದ್ರು. ಸೊ ಈ ಒಂದು ಸಂದರ್ಭ ಬೇರೆ ವಿಚಾರಕ್ಕೇನೆ ಹೋಯ್ತು, ಅದು ಈ ಒಂದು ಟಾಸ್ಕ್ ಎಲ್ಲ ಮುಗಿದ್ಮೇಲೆ ಇನ್ನ ದೊಡ್ಡ ಮಟ್ಟಕ್ಕೇನೆ ಹೋಯ್ತು, ಅದನ್ನು ಸಹ ಮಾತಾಡೋಣ. ಮೊದಲಿಗೆ ಇವ್ರು ಕೊಟ್ಟಂತ ರೀಸನ್ ಏನಂದ್ರೆ, ರಾಶಿಕಾ ಬಿಗ್ ಬಾಸ್ ಮನೆಯಲ್ಲಿ ಮೊದಲಿಗೆ ಅಭಿ ಅವ್ರ ಹತ್ರ ಕ್ಲೋಸ್ ಆಗೋದಕ್ಕೆ ಹೋದ್ರು. ಬಟ್ ಅಭಿ ಅವರ ಜೊತೆ ವರ್ಕ್ ಆಗ್ಲಿಲ್ಲ. ನಂತರ ನನ್ನ ಹತ್ರ ಬಂದ್ರು, ನನ್ನ ಹತ್ರ ವರ್ಕ್ ಆಗ್ಲಿಲ್ಲ, ಇವಾಗ ಸೂರಜ್ ಹತ್ರ ಇದಾರೆ ಅಂದ್ಬಿಟ್ಟು ಧ್ರುವಂತ್ ಅವರು ಹೇಳಿದ್ರಂತೆ. ಯಾರ ಹತ್ರ? ಸ್ಪಂದನ ಹತ್ರ ಮತ್ತೆ ಕಾವ್ಯ ಹತ್ರ. ಸೊ ಈ ಒಂದು ವಿಚಾರ ತಗೊಂಡ್ಬಂದು ಹೆಣ್ಮಗಳ ವಿಚಾರವಾಗಿ ನೀವು ಅಷ್ಟು ಚೀಪಾಗಿ ಮಾತಾಡೋದು ಕರೆಕ್ಟ್ ಅನ್ನ ಅಂತ ಅರ್ಥ ಬರೋ ವೇಲಿ ಇವ್ರು ಇಲ್ಲಿ ರೀಸನ್ ತಗೊಂಡ್ರು. ಅಂಡ್ ಧ್ರುವಂತ್ ಅವರು ಸಹ ಲೇಡಿ ಕಾರ್ಡ್ನ ತಗೊಂಡ್ಬರ್ಬೇಡಿ, ನೀವು ವುಮೆನ್ ಕಾರ್ಡ್ನ ತಗೊಂಡ್ಬರ್ಬೇಡಿ ಅನ್ನೋ ತರನೇ ವಾದ ಮಾಡ್ಕೊಂಡ್ರು. ಇಲ್ಲಿ ಎಲ್ಲೋ ಒಂದ್ ಕಡೆ ಯಾವಾಗೋ ನಡೆದಿರೋಂಥ ಮ್ಯಾಟರ್ನ ಇಲ್ಲಿ ತಗೊಂಡ್ಬಂದು ಮಾತಾಡಿದ್ದು ಅಷ್ಟೊಂದು ಸಮಂಜಸವಲ್ಲ ಅಂತ ನನಗನ್ನಿಸ್ತು ಪರ್ಸನಲ್ ಆಗಿ. ಅಂಡ್ ಕಂಪ್ಲೀಟ್ ಆಗಿ ಕ್ಯಾರೆಕ್ಟರ್ನ ಡೌನ್ ಮಾಡೋ ತರನೇ ಅಲ್ಲಿ ಮಾತಾಡಿದ್ರೆ ಆ ಒಂದು ವಿಚಾರವನ್ನು ಅವತ್ತೇ ಮಾತಾಡ್ಬೋದಾಯ್ತು. ಎಲ್ಲೋ ಒಂದ್ ಕಡೆ ರಾಶಿಕಾನ ಇವರಿಬ್ರು ಮಾತಾಡ್ತಾ ಇಲ್ಲ, ರಾಶಿಕಾ ವಿಚಾರದಲ್ಲಿ ಅಷ್ಟೊಂದು ನಮ್ಗೆ ಸರಿಯಾದಂತ ಕನೆಕ್ಟ್ ಅಥವಾ ಬಾಂಡ್ ಇಲ್ಲ ಅಂದ್ಬಿಟ್ಟು ಮಾತಾಡಿದ್ರೆ ಮಾತಾಡ್ಕೊಳ್ಳಿ ಬಿಡು, ರಾಶಿಕಾ ವಿಚಾರನೇ ಅಲ್ವಾ ಅಂತ ಆಗ ಬಿಟ್ಬಿಟ್ಟು ಈಗ ಮಾತಾಡ್ತಾ ಇರೋದು ಎರಡೂ ಕಡೆಗಳನ್ನು ತಪ್ಪ ಕಾಣಿಸುತ್ತೆ. ಧ್ರುವಂತರ್ ಮಾತಾಡಿದ್ದಂತ 100% ತಪ್ಪಲ್ಲ. ಧ್ರುವಂತವ್ರು ಬೇರೆ ಒಬ್ಬ ಕಂಟೆಸ್ಟೆಂಟ್ ನ ಬಗ್ಗೆ ಕ್ಯಾರೆಕ್ಟರ್ ಅಸಾಸಿನೇಷನ್ ಮಾಡೋ ತರ ಮಾತಾಡಿರೋದು 1000% ತಪ್ಪೇನೆ. ಬಟ್ ಎಲ್ಲೋ ಒಂದ್ ಕಡೆ ಧ್ರುವಂತವ್ರ ತಪ್ಪು ಜೊತೆ ಇವ್ರ ತಪ್ಪು ಸ್ವಲ್ಪ ಕಾಣಿಸುತ್ತೆ. ಧ್ರುವಂತವ್ರ ತಪ್ಪು ಈಗ 70% ನಮ್ಗೆ ಕಾಣಿಸಿದ್ರೆ ಸ್ಪಂದನ ಮತ್ತೆ ಕಾವ್ಯರ ತಪ್ಪುನು ಸಹ ನಮ್ಗೆ ಕಾಣಿಸಿಗುತ್ತೆ. ಇಲ್ಲಿ ಸ್ಪಂದನ ಅವ್ರು ಮಾತಾಡ್ತಾ ಇದ್ರೆ ಕಾವ್ಯ ಅವ್ರು ಏನಂದ್ರೆ ಇಲ್ಲಿ ರಾಶಿಕಾ ಅವ್ರಿಗೆ ಹೇಳ್ಕೊಡ್ತಾ ಇರ್ತಾರೆ, ಏನಾಯ್ತು ಆಕ್ಚುಲಿ ಏನ್ ಹೇಳಿದ್ರು ಧ್ರುವಂತ್ ಅವ್ರು ಅಂತ ಅಲ್ಲಿ ಎಕ್ಸ್ಪ್ಲೇನ್ ಮಾಡ್ತಾ ಇರ್ತಾರೆ ಯಾರಿಗೆ, ರಾಶಿಕಾ ಅವ್ರಿಗೆ. ಸೊ ಈ ಒಂದು ವಿಚಾರದಲ್ಲಿ ಧ್ರುವಂತ್ ಅವ್ರದ್ದು 75% ತಪ್ಪಿದ್ರೆ ಕಾವ್ಯ ಮತ್ತೆ ಸ್ಪಂದನ ಅವ್ರದ್ದು ಸಹ 25% ತಪ್ಪಿದೆ ಅಂತ ನನಗೆ ಪರ್ಸನಲ್ ಆಗಿ ಅನಿಸ್ತು. ನಿಮ್ಮ ದೃಷ್ಟಿಯಲ್ಲಿ ಕೇವಲ ಧ್ರುವಂತ್ ಅವರೇ ತಪ್ಪು ಅನ್ಸಿದೆ ಅಂದ್ರೆ ನೀವು ಕಾಮೆಂಟ್ ಮಾಡಿ ತಿಳಿಸ್ಕೊಡಿ. ಅಂಡ್ ಈ ಒಂದು ವಿಚಾರದಲ್ಲಿ ಧ್ರುವಂತ್ ಅವ್ರು ವುಮೆನ್ ಕಾರ್ಡ್ ನ ತಗೊಂಡ್ಬರ್ಬೇಡ ಅಂತ ವಾದ ಮಾಡ್ಕೊಂಡ್ರು. ಅಂಡ್ ಸ್ಪಂದನ ಅವ್ರು ರಿಷಾ ಅವ್ರ ಹೆಸರು ತಗೊಂಡ್ರು. ಬಿಗ್ ಬಾಸ್ ಮನೆಗೆ ಬಂದಾಗ್ಲಿಂದನೂ ಸಹ ನಾನು ಯಾವುದೋ ಒಂದು ಮೂಲಕ ಆನ್ಸರ್ ಕೊಡೋಕೆ ಟ್ರೈ ಮಾಡ್ತಾ ಇದ್ರು. ರಿಷಾ ಅವರು ಮಾತ್ರ ಅದನ್ನ ಆಕ್ಸೆಪ್ಟ್ ಮಾಡ್ಕೊಳ್ಳೋಕೆ ರೆಡಿ ಇಲ್ಲ, ನನ್ನ ಮೇಲೆ ವಿಷ ಚೆಲ್ತಾನೆ ಇದಾರೆ, ಬಿಗ್ ಬಾಸ್ ಮನೇಲಿ ನನ್ನ ನೆಗೆಟಿವ್ ಮಾಡೋದಕ್ಕೆ ನನ್ನ ಕೆಳಗಡೆ ಇದಕ್ಕೆ ಪ್ರಯತ್ನ ಪಡ್ತಾ ಇದಾರೆ ಅನ್ನೋ ತರ ರೀಸನ್ ನ ಕೊಟ್ರು. ನಂತರ ಬಂದಂತವ್ರು ಜಾನ್ವಿ ಅವರು. ಜಾನ್ವಿ ಅವರು ರಿಷಾ ಅವ್ರ ಹೆಸರು ತಗೊಂಡ್ರು. ರಿಷಾ ಅವರು ಬಿಗ್ ಬಾಸ್ ಮನೆಯಲ್ಲಿ ಅಲ್ಲಿ ಕಿತ್ತಾಕಿರೋ ಹಾವು ಅಂತ ಹೇಳಿದ್ರು. ಬಿಗ್ ಬಾಸ್ ಮನೇಲಿ ಸುಮ್ ಸುಮ್ನೆ ಕೂಗಾಡ್ಬಿಟ್ರೆ, ಸುಮ್ ಸುಮ್ನೆ ಹೋಗಿ ವಾಯ್ಸ್ ರೈಸ್ ಮಾಡ್ಬಿಟ್ರೆ ನಾನು ಹೈಲೈಟ್ ಆಗ್ಬಿಡ್ತೀನಿ ಅನ್ನೋ ಭಾವನೆಯಿಂದ ರಿಷಾ ಅವರು ಬಿಗ್ ಬಾಸ್ ಮನೇಲಿ ಗೇಮ್ ಆಡ್ತಾ ಇದಾರೆ. ಬಟ್ ಆಕ್ಚುಲಿ ಅವರು ಅಲ್ಲಿ ಇಲ್ದಿರಂತ ಹಾವು, ಅವ್ರು ಕಚ್ಚಿದ್ರು ಸಹ ಏನಾಗಲ್ಲ, ಅದು ಅವ್ರಿಗೆ ಅರ್ಥ ಆಗ್ತಾ ಇಲ್ಲ. ಬಿಗ್ ಬಾಸ್ ಮನೆಗೆ ಬಂದಂತ ಮೊದಲನೇ ದಿನನೇ ನಾನು ಹೇಳಿದ್ದೆ, ನಿಮ್ ಕೈಲಿ ಏನು ಆಟ ಆಡಕ್ಕಾಗಲ್ಲ, ಸುಮ್ನೆ ವಾಯ್ಸ್ ನ ಮೂಲಕ ನೀವು ನಾನು ಇದ್ದೀನಿ, ನಾಳೆ ತೋರಿಸ್ತೀನಿ, ನಾಳೆ ತೋರಿಸ್ತೀನಿ ಅಂತ ಮಾತಾಡ್ಕೊಂಡು ಹೋಗ್ತಾ ಇದೀರ ಅನ್ನೋ ವೇಲೆ ಆನ್ಸರ್ ಕೊಟ್ರು. ರಿಷಾ ಅವರ ನಾನು ತೋರಿಸ್ತೀನಿ, ನಾಳೆ ಎಪಿಸೋಡ್ ಇಂದ ನಾನು ಏನು ಅಂತ ತೋರಿಸ್ತೀನಿ, ಇನ್ ಮುಂದೆ ಮರ್ಯಾದೆಗೇನೆ ನಾನು ಕಚ್ಚೋದು ಹೆಂಗೆ ಕಚ್ಚಿ ಕಚ್ಚಿ ತೋರಿಸ್ತೀನಿ ನಿಮ್ಗೆ ಅನ್ನೋ ತರ ಹೇಳಿದ್ರು. ಅಂಡ್ ಇಲ್ಲಿ ಜಾನ್ವಿ ಅವರು ಅಶ್ವಿನಿ ಗೌಡ ಅವ್ರ ಹೆಸರು ತಗೊಂಡ್ರು. ಅಶ್ವಿನಿ ಗೌಡ ಅವ್ರ ಹೆಸರು ತಗೊಂಡು ಜಾನ್ವಿ ಅವ್ರು ಕೊಟ್ಟಂತ ರೀಸನ್ ಏನಪ್ಪಾ ಅಂದ್ರೆ, ಅಶ್ವಿನಿ ಗೌಡ ಅವರು ಬಿಗ್ ಬಾಸ್ ಅಲ್ಲಿ ಮ್ಯಾನಿಪುಲೇಟ್ ಮಾಡ್ತಾರೆ, ಅವ್ರ ಮೈಂಡ್ ಅಲ್ಲಿ ಇರುವಂತ ನೆಗೆಟಿವ್ ಅನ್ನು ಬೇರೆ ಕಂಟೆಸ್ಟೆಂಟ್ ಗಳ ಮೈಂಡ್ ನಲ್ಲಿ ಸಹ ತುಂಬೋದಕ್ಕೆ ಪ್ರಯತ್ನ ಪಡ್ತಾರೆ. ಅದು ರಕ್ಷಿತಾ ಶೆಟ್ಟಿ ವಿಚಾರ ಆಗಿರ್ಬೋದು, ಬೇರೆ ಕಂಟೆಸ್ಟೆಂಟ್ ಗಳ ವಿಚಾರ ಆಗಿರ್ಬೋದು. ಅಶ್ವಿನಿ ಗೌಡ ಅವರು ಬಿಗ್ ಬಾಸ್ ಮನೆಯಲ್ಲಿ ವಿಷ ಚೆಲ್ಲುವಂತ ವಿಷಕಾರಿ ಅಂತ ಇಲ್ಲಿ ಜಾನ್ವಿ ಅವರು ರೀಸನ್ ಕೊಡ್ತಾರೆ. ಅಂಡ್ ಅಶ್ವಿನಿ ಅವರು ಸಹ ವಾದ ಮಾಡ್ಕೊಳ್ತಾರೆ ಈ ಒಂದು ಸಂದರ್ಭದಲ್ಲಿ. ಅಂಡ್ ಇದು ಆಕ್ಚುಲಿ ಅಶ್ವಿನಿ ಅವರು ಬಂದು ಜಾನ್ವಿ ಅವ್ರ ಹೆಸರು ತಗೊಂಡಾಗ ಈ ತುಂಬಾ ಅಂದ್ರೆ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುವಂತ ಇನ್ನೊಂದು ವಿಚಾರ ಬಂತು, ಅದನ್ನು ಸಹ ಮಾತಾಡೋಣ ನಾವು. ಅಂಡ್ ಅಭಿ ಅವರು ಬರ್ತಾರೆ. ಅಭಿ ಅವರು ಬಂದ್ಬಿಟ್ಟು ಇಲ್ಲಿ ತಗೊಂಡಂತ ಹೆಸರು ಯಾರ್ದಪ್ಪ ಅಂದ್ರೆ ರಕ್ಷಿತಾ ಶೆಟ್ಟಿದು ಮತ್ತೆ ಸುಧೀರ್ ಅವ್ರದ್ದು. ರಕ್ಷಿತಾ ಶೆಟ್ಟಿ ವಿಚಾರದಲ್ಲಿ ಅಭಿ ಅವ್ರು ಕೊಟ್ಟಂತ ರೀಸನ್ ಏನಂದ್ರೆ, ಬಿಗ್ ಬಾಸ್ ಮನೆಯಲ್ಲಿ ರಕ್ಷಿತಾ ಶೆಟ್ಟಿಗೆ ಯಾರಾದ್ರೂ ಸ್ವಲ್ಪ ಪಾಸಿಟಿವ್ ಆಗಿದ್ದಾರೆ, ಚೆನ್ನಾಗಿ ಮಾತಾಡ್ತಾ ಇದಾರೆ ಅಂದ್ರೆ ಅವ್ರ ಜೊತೆ ತುಂಬಾ ಚೆನ್ನಾಗಿರ್ತಾಳೆ ರಕ್ಷಿತಾ ಶೆಟ್ಟಿ, ತುಂಬಾನೇ ತುಂಬಾ ಜಾಯಲ್ ಆಗಿರ್ತಾಳೆ, ಫನ್ನಿ ವೇಲ್ ಇರ್ತಾಳೆ. ಇನ್ ಕೇಸ್ ಏನಾದ್ರೂ ಅವ್ರು ಸ್ವಲ್ಪ ನೆಗೆಟಿವ್ ಆಗಿ ರಕ್ಷಿತಾ ಶೆಟ್ಟಿ ವಿಚಾರದಲ್ಲಿ ಮಾತಾಡ್ತಾ ಇದ್ದಾರೆ ಅಥವಾ ನಡ್ಕೊಳ್ತಾ ಇದಾರೆ ಅಂದ್ರೆ ಅವರ ವಿರುದ್ಧವಾಗಿ ತುಂಬಾನೇ ತುಂಬಾ ರಾಂಗ್ ವೇಲ್ ಇರುತ್ತೆ ಇವ್ರ ರಿಯಾಕ್ಷನ್ಸ್ ಅನ್ನುವಂತ ರೀಸನ್ ಇಲ್ಲಿ ರಕ್ಷಿತಾ ಅವ್ರಿಗೆ ಕೊಟ್ರು. ರಕ್ಷಿತಾ ಅವ್ರು ಅದಕ್ಕೇನು ವಾದ ಮಾಡ್ಕೊಳಕ್ ಹೋಗ್ಲಿಲ್ಲ, ಸುಮ್ಮನೆ ಸೈಲೆಂಟ್ ಆಗಿ ಬಂದ್ಬಿಟ್ರು. ನಂತರ ಅಭಿ ಅವ್ರು ತಗೊಂಡಿದ್ದ ಹೆಸರು ಯಾರ್ದಪ್ಪ ಅಂದ್ರೆ ಸುಧೀರ್ ಅವ್ರದ್ದು. ಬಿಗ್ ಬಾಸ್ ಮನೇಲಿ ಸುಧೀರ್ ಅವರು ಮಾತಿನ ಮೂಲಕ ಬೇರೆ ಕಂಟೆಸ್ಟೆಂಟ್ ಗಳಿಗೆ ಸ್ವಲ್ಪ ಡೌನ್ ಮಾಡೋ ತರ ಪ್ರಯತ್ನ ಪಡ್ತಾ ಇದಾರೆ. ಅವರ ಆಟವನ್ನು ಅವ್ರು ಆಡ್ತಾ ಇಲ್ಲ, ಬೇರೆ ಕಂಟೆಸ್ಟೆಂಟ್ ಗಳ ಮೇಲೆ ಎತ್ತೋದ್ರಲ್ಲಿ ಅವರು ಕಳೀತಾ ಇದಾರೆ ಬಿಗ್ ಬಾಸ್ ಮನೆಯಲ್ಲಿ ಅನ್ನೋಂತ ಅರ್ಥ ಬರುವಂತ ರೀಸನ್ ಕೊಟ್ರು. ಸೊ ಸುಧೀರ್ ಅವರು ಸಹ ಸ್ವಲ್ಪ ವಾದ ಮಾಡ್ಕೊಳ್ಳೋಕೆ ಪ್ರಯತ್ನ ಪಟ್ರು. ಆ ಕಾರಣದಿಂದ ಅವ್ರಿಗೆ ಮಾತಾಡಕ್ ಆಗ್ತಾ ಇರ್ಲಿಲ್ಲ, ಸುಮ್ಮನೆ ಸೈಲೆಂಟ್ ಆಗಿ ಹೋಗ್ಬಿಟ್ರು. ನಂತರ ಮಾಳುವರು ಬಂದ್ರು. ಮಾಳುವರು ಬಂದು ಇಲ್ಲಿ ತಗೊಂಡಂತ ಹೆಸರು ಯಾರ್ದಪ್ಪ ಅಂದ್ರೆ ಧ್ರುವಂತ್ ಅವ್ರದ್ದು. ಬಿಗ್ ಬಾಸ್ ಮನೆಯಲ್ಲಿ ರಕ್ಷಿತಾ ಶೆಟ್ಟಿ ಕೆಲವೊಂದು ಸಲ ಧ್ರುವಂತ್ ಅವರು ಮಾತಾಡೋದಕ್ಕೆ ಪ್ರಯತ್ನ ಪಟ್ಟಿದ್ರಂತೆ. ಬಟ್ ಕೆಲವೊಂದು ವಿಚಾರಗಳಲ್ಲಿ ಧ್ರುವಂತ್ ಅವ್ರ ಹತ್ರ ಹೋಗಿ ಏನಾದ್ರು ಕಾಫಿ ಟೀ ಕೊಡೋದು ಇಲ್ಲ ಊಟ ಕೊಡೋದಕ್ಕೆ ಪ್ರಯತ್ನ ಪಟ್ಟಿದ್ರಂತೆ. ಬಟ್ ಆ ಒಂದು ಸಂದರ್ಭದಲ್ಲಿ ಧ್ರುವಂತ್ ಅವ್ರ ಕಡೆಯಿಂದ ಸರಿಯಾದಂತಹ ರಿಯಾಕ್ಷನ್ ಬಂದಿರಲಿಲ್ಲ, ಸಪೋರ್ಟಿವ್ ಆದಂತಹ ರಿಯಾಕ್ಷನ್ ಬಂದಿಲ್ಲ. ಅದನ್ನ ನಾನು ಕಣ್ಣಾರೆ ನೋಡಿದೀನಿ. ಸೊ ಈ ಒಂದು ವಿಚಾರದಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ನೀವು ವಿಷಕಾರಿ ಅಂತ ಧ್ರುವಂತ್ ಅವ್ರಿಗೆ ನೀಡಿದ್ರು. ಆ ಒಂದು ವಿಚಾರದಲ್ಲಿ ರಕ್ಷಿತಾ ಶೆಟ್ಟಿ ಹೆಸರು ಸಹ ಬಂತು. ಇಲ್ಲಿ ರಕ್ಷಿತಾ ಶೆಟ್ಟಿ ವಿಚಾರದಲ್ಲಿ ಧ್ರುವಂತ್ ಅವರು ಏನು ರೀಸನ್ಸ್ ಕೊಟ್ರು ಮತ್ತೆ ರಿಯಾಕ್ಷನ್ಸ್ ಕೊಟ್ರು, ಅದನ್ನ 1000% ರಾಂಗ್ ಆಗುತ್ತೆ. ಬಿಗ್ ಬಾಸ್ ಮನೆಯಲ್ಲಿ ಜಾಸ್ತಿ ಆಕ್ಷನ್ ಮಾಡೋ ಮೂಲಕ ರಕ್ಷಿತಾ ಅವ್ರು ಮಾತಾಡ್ತಾರೆ, ನಾನು ಸಹ ಇವಾಗ ಮಂಗಳೂರಿನಿಂದ ಬಂದಿರೋದು, ನಾನೆಲ್ಲ ಆತರ ಆಕ್ಷನ್ ಮಾಡೋದಿಲ್ಲ ಅಂತ ಇಲ್ಲಿ ಧ್ರುವಂತ್ ಅವ್ರು ಹೇಳ್ತಾರೆ. ಅದು ಸಮಂಜಸವಾದಂತಹ ರೀಸನ್ ಅಲ್ಲ. ಯಾಕೆಂದ್ರೆ ಇವಾಗ ಧ್ರುವಂತ್ ಅವ್ರು ಕರ್ನಾಟಕದಲ್ಲಿ ಹುಟ್ಟು ಕನ್ನಡ ಕಲ್ತ್ಕೊಂಡು ಧಾರಾವಾಹಿಗಳಲ್ಲಿ ನಟನೆ ಮಾಡ್ಕೊಂಡು ಬರ್ತಾರಂತ ಯಾರೋ ಆಕ್ಟರ್, ಅವ್ರಿಗೆ ಕನ್ನಡ ಫ್ಲೂಯೆನ್ಸಿ ಅನ್ನೋದು ತುಂಬಾ ಟೂ ಗುಡ್ ವೇ ಇರ್ತದೆ. ಮಾತಿನ ಮೂಲಕನೇ ಅವ್ರು ಆನ್ಸರ್ ಕೊಡ್ತಾರೆ, ಮಾತಿನ ಮೂಲಕನೇ ಮಾತಾಡ್ತಾರೆ. ಬಟ್ ರಕ್ಷಿತಾ ಶೆಟ್ಟಿ ವಿಚಾರದಲ್ಲಿ ಬಂದ್ರೆ ಅವ್ರು ಹುಟ್ಟು ಬೆಳೆದಿರೋದು ದುಬೈ ಏನೋ ಮುಂಬೈ ಆಗಿರೋದ್ರಿಂದ, ಅಂಡ್ ಅವ್ರು ಮಾತಾಡೋದು ತುಳುವಲ್ಲಿ ಮಾತಾಡ್ತೀನಿ, ನಾನು ಮಂಗಳೂರು ಬಂದ್ರು ಸಹ ನಮ್ಮ ಮನೆಯಲ್ಲಿ ವಿಡಿಯೋಸ್ಗೋಸ್ಕರ ಯೂಟ್ಯೂಬ್ಗೋಸ್ಕರ ಮಾತ್ರನೇ ನಾನು ಕನ್ನಡನ ಯೂಸ್ ಮಾಡ್ತೀನಿ ಅಂತ ಹೇಳಿದ್ದಾರೆ, ರಕ್ಷಿತಾ ಶೆಟ್ಟಿ ಅವರೇ ಹೇಳಿದ್ದಾರೆ. ಸೊ ಆ ಒಂದು ಸಂದರ್ಭದಲ್ಲಿ ಮಾತಿನ ಮೂಲಕ ಎಕ್ಸ್ಪ್ರೆಸ್ ಮಾಡಕ್ ಆಗದೆ ಇದ್ದಾಗ, ಮಾತಿನ ಮೂಲಕ ಅರ್ಥ ಮಾಡಿಸ್ತಾ ಇದ್ದಕ್ಕೆ ಆಗದೆ ಇದ್ದಾಗ ಓವರ್ ಎಕ್ಸ್ಪ್ರೆಸಿವ್ ಆಗಿ ಆಕ್ಷನ್ಸ್ ಬರುತ್ತೆ. ಕೇವಲ ರಕ್ಷಿತಾ ಶೆಟ್ಟಿ ವಿಚಾರದಲ್ಲೆಲ್ಲ, ಬೇರೆ ಯಾವುದೇ ಕಂಟೆಸ್ಟೆಂಟ್ಗಳಾದ್ರೂ ಸಹ ಅದೇ ತರ ರಿಯಾಕ್ಷನ್ಸ್ ಇರುತ್ತೆ. ಕೇವಲ ಆಕ್ಷನ್ಸ್ ಮೂಲಕ ಜೋರ್ ಜೋರಾಗಿ ಆಕ್ಷನ್ ಮಾಡಿದ ತಕ್ಷಣ ಅವ್ರು ಫೇಕು ಅಂತ ನಾವು ಹೇಳೋದಕ್ಕೆ ಆಗೋದಿಲ್ಲ.
ಅಂಡ್ ಈ ಒಂದು ವಿಚಾರದಲ್ಲಿ ಇವ್ರು ಕನ್ನಡ ವಿಚಾರನೂ ಮಾತಾಡಿದ್ರು, ಬಿಗ್ ಬಾಸ್ ಮನೇಲಿ ತುಂಬಾ ನಾಟಕೀಯವಾಗಿದ್ದಾರೆ ಅಂತ ಸಹ ಮಾತಾಡಿದ್ರು. ಸೊ ಎಲ್ಲೋ ಒಂದ್ ಕಡೆ ಇದು ಸಮಂಜಸವಾದಂತ ಉತ್ತರ ಅಲ್ಲ ಅಂತ ನನಗೆ ಸ್ವಲ್ಪ ಅನಿಸ್ತು. ನಿಮ್ಮ ಪ್ರಕಾರ ನಿಜವಾಗ್ಲೂ ರಕ್ಷಿತಾ ಶೆಟ್ಟಿ ನಾಟಕ ಮಾಡ್ತಾ ಇದಾರ, ಇಲ್ಲ ಧ್ರುವಂತ ಕೊಟ್ಟಿದ್ ರಾಂಗ ಅಂತ ಅನ್ಸ್ಬಿಟ್ಟು ಒಂದು ಕಾಮೆಂಟ್ ಮಾಡಿ ತಿಳಿಸ್ಕೊಡಿ. ನಂತರ ಇಲ್ಲಿ ಮಾಡೋರು ತಗೊಂಡಂತ ಹೆಸರು ಯಾರ್ದಪ್ಪ ಅಂದ್ರೆ ಸುಧೀರ್ ಅವ್ರದ್ದು. ಸುಧೀರ್ ಅವ್ರದ್ದು ಮಾಳು ಅವ್ರದ್ದು ಸ್ವಲ್ಪ ಟಾಂಟ್ ಮೇಲೆ ಟಾಂಟ್ ಬರ್ತಾನೆ ಇದೆ, ಒಬ್ರೊಬ್ರು ಕಾಲು ಹಿಡ್ಕೊಳ್ಳೋದು. ಅಂಡ್ ಇಲ್ಲಿ ಸುಧೀರ್ ಅವ್ರಿಗೆ ಇವ್ರು ಕೊಟ್ಟಂತ ರೀಸನ್ ಏನಪ್ಪ ಅಂದ್ರೆ, ಬಿಗ್ ಬಾಸ್ ಮನೇಲಿ ಸರಿಯಾದಂತ ರೀತಿ ಇವ್ರು ಆಟ ಆಡ್ತಾ ಇಲ್ಲ, ಸರಿಯಾದಂತ ರೀತಿ ಕಾಣಿಸ್ಕೊಳ್ತಾ ಇಲ್ಲ, ಬೇರೆ ಕಂಟೆಸ್ಟೆಂಟ್ ಗಳನ್ನ ಕುಗ್ಸೋದಕ್ಕೆ ಪ್ರಯತ್ನ ಪಡ್ತಾರೆ ಅಷ್ಟೇ ಅನ್ನೋ ತರ ಅರ್ಥ ಬರುವಂತ ರೀಸನ್ ಕೊಟ್ರು. ಅಂಡ್ ಸುಧೀರ್ ಅವ್ರು ಸಹ ಇಲ್ಲಿ ಜೋರ್ ಜೋರಾಗಿ ವಾದ ಮಾಡ್ಕೊಂಡ್ರು, ಆ ತರ ನಿಮ್ಗೆ ಅರ್ಥ ಆಗಿಲ್ಲ ಗೇಮ್ ಇದೆ ಅಂತ, ಅದಕ್ಕೆ ಅರ್ಥ ಆಗುತ್ತೆ ಅದು ಇದು ಅನ್ನೋ ತರ. ನಂತರ ಸೂರಜ್ ಅವರು ಬಂದ್ರು. ಎಸ್ಪೆಷಲಿ ಸೂರಜ್ ಅವ್ರ ವಿಚಾರ ನಾವು ಮಾತಾಡೋದಾದ್ರೆ day by day, day by day Suraj ಅವ್ರ ಗ್ರಾಫ್ ಮೇಲೇನೆ ಹೋಗ್ತಾ ಇದೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಅಷ್ಟೊಂದು ಮೆಚೂರ್ಡ್ ಆಗಿ ಬಿಗ್ ಬಾಸ್ ಮನೇಲಿ ಮಾತಾಡ್ತಾ ಇದಾರೆ. ಮೊದ್ಲಿಗೆ ಸೂರಜ್ ಅವ್ರು ತಗೊಂಡಂತ ಹೆಸರು ಯಾರ್ದಪ್ಪ ಅಂದ್ರೆ ಧ್ರುವಂತ್ ಅವ್ರದ್ದು. ಬಿಗ್ ಬಾಸ್ ಮನೆಯಲ್ಲಿ ಏನು ರಕ್ಷಿತಾ ಶೆಟ್ಟಿ ಇದಾರೆ, ರಕ್ಷಿತಾ ಶೆಟ್ಟಿ ಅವ್ರು ಮಾತಾಡುವಂತ ಅಭಿಮಾನಿಗಳಿಂದಾನೆ ಆ ಯೂಟ್ಯೂಬ್ ನಲ್ಲಿ ಅವ್ರು ಏನ್ ಮಾತಾಡ್ತಾ ಇದ್ರು ಶೈಲಿ, ಅದೇ ಶೈಲಿಯಿಂದಾನೆ ಜನಗಳು ಮೆಚ್ಕೊಂಡು ಅವ್ರು ಬಿಗ್ ಬಾಸ್ ಮನೆಯವ್ರಿಗೂ ತಂದು ಇಟ್ಟಿರೋದು. ಸೊ ಆ ಒಂದು ವಿಚಾರದಲ್ಲಿ ಅವ್ರನ್ನ ಹಂಗೆ ಮಾತಾಡ್ಬೇಡಿ ಅಂತ ಹೇಳೋ ಅಧಿಕಾರ ನಿಮಗಿಲ್ಲ. ನಿಮ್ಮ ಗೇಮ್ ನ ವಿಚಾರದಲ್ಲಿ ನೀವು ಯಾವ ತರ ಬಿಗ್ ಬಾಸ್ ಬಂದಿದ್ರೋ ನಿಮ್ಮದೇ ಆದಂತ ಒಂದು ದಾರಿ ಇರುತ್ತೆ. ಸೊ ನೀವು ಆ ತರ ನೀವಿರುತ್ತೆ, ಅವ್ರ ತರ ಅವ್ರು ಇರ್ತಾರೆ. ಸೊ ಬೇರೊಬ್ಬ ಕಂಟೆಸ್ಟೆಂಟ್ ಗಳನ್ನ ನೀವು ಹಂಗೆ ಇರಬೇಕು ಹಿಂಗೆ ಇರಬೇಕು ಅಂತ ಹೇಳೋದು ನಿಮ್ಗೆ ಅಧಿಕಾರ ಇಲ್ಲ. ನಿಮ್ಮ ಆಟವನ್ನ ನೀವು ಕರೆಕ್ಟ್ ಆಗಿ ಆಡೋದನ್ನ ಪ್ರಾರಂಭ ಮಾಡಿ, ಬೇರೆ ಕಂಟೆಸ್ಟೆಂಟ್ ಗಳ ಮೇಲೆ ಟಾರ್ಗೆಟ್ ಮಾಡೋದು ಬಿಟ್ಬಿಟ್ಟು ಅಂತ ಇಲ್ಲಿ ರೀಸನ್ ಕೊಟ್ಟರು ಸೂರಜ್ ಅವರು. ತುಂಬಾ ವ್ಯಾಲಿಡ್ ಆಗಿರುವಂತ ರೀಸನ್ ಅಂತಾನೆ ಅನಿಸ್ತು ನನಗೆ. ನಂತರ ಅಶ್ವಿನಿ ಅವರ ಹೆಸರು ತಗೊಂಡ್ರು. ಅಶ್ವಿನಿ ಅವ್ರು ಏನಪ್ಪಾ ಅಂದ್ರೆ ಅವ್ರ ಜೊತೆಗೆ ಚೆನ್ನಾಗಿರೋವರ್ಗು ಚೆನ್ನಾಗಿರ್ತಾರೆ. ಇನ್ ಕೇಸ್ ಏನಾದ್ರು ಸ್ವಲ್ಪ ಸ್ವಲ್ಪ ಅವ್ರ ವಿರೋಧವಾಗಿ ಮಾತಾಡಕ್ ಪ್ರಾರಂಭ ಮಾಡ್ಬಿಟ್ರೆ ಅವ್ರನ್ನ ತುಂಬಾ ಟಾರ್ಗೆಟ್ ಮಾಡ್ಬಿಡ್ತಾರೆ ಅಶ್ವಿನಿ ಅವ್ರು ಅಂತ ಹೇಳಿದ್ರು. ಅಂಡ್ ಒಂದು ಜಾಗದಲ್ಲಿ ನಡೆದಂತ ಸನ್ನಿವೇಶನ ಇನ್ನೊಂದು ಜಾಗದಲ್ಲಿ ಇನ್ನೊಂದೇ ರೀತಿಯಲ್ಲಿ ಅರ್ಥ ಬರುವಂತೆ ಇವ್ರು ಎಕ್ಸ್ಪ್ಲೈನ್ ಮಾಡ್ತಾರೆ, ಮಾತಾಡ್ತಾರೆ ಅಂತ ಸೂರಜ್ ಅವ್ರು ಮಾತಾಡಿದ್ರು. ಅಲ್ಲಿ ಮೆಣಸಿನಕಾಯಿನ ಕೊಟ್ಟರು ಅಶ್ವಿನಿ ಅವರಿಗೆ. ಅಂಡ್ ಇಲ್ಲಿ ತುಂಬಾ ಇಂಟ್ರೆಸ್ಟಿಂಗ್ ಇದೆ ಏನಪ್ಪಾ ಅಂದ್ರೆ, ವೈಲ್ಡ್ ಕಾರ್ಡ್ ಎಂಟ್ರಿ ಬಂದಾಗ ಸೂರಜ್ ಅವರು ಮತ್ತೆ ಅಶ್ವಿನಿ ಅವ್ರು ಅಮ್ಮ ಮಗನ್ ತರ, ಅಮ್ಮ ಮಗ ಅನ್ನೋ ತರ ಕಾಣಿಸ್ಕೊಳ್ತಾ ಇದ್ರು. ಈಗ ಒಬ್ರು ಕಂಡ್ರೆ ಒಬ್ರಿಗೆ ಆಗ್ ಸಿಗ್ತಾ ಇಲ್ಲ. ನಂತರ ರಿಷಾ ಅವ್ರ ತಗೊಂಡು ಈ ಒಂದು ಅವಕಾಶ ಮಾಡಿಕೊಟ್ರು ಜೈಲಲ್ಲಿ ಇದ್ದಂತ ರಿಷಾ ಅವ್ರಿಗೆ. ರಿಷಾ ಅವ್ರು ತಗೊಂಡಂತ ಮೊದಲನೇ ಹೆಸರು ಯಾರಪ್ಪ ಅಂದ್ರೆ ಅಶ್ವಿನಿ ಅವ್ರದ್ದು. ಬಿಗ್ ಬಾಸ್ ಮನೆಯಲ್ಲಿ ಅಶ್ವಿನಿ ಅವರು ಅವ್ರ ಜೊತೆಲಿ ಇದ್ರೆ ಅವ್ರಿಗೆ ಯಾರೆಲ್ಲ ಆಗಲ್ಲ ಅವ್ರನ್ನೆಲ್ಲ ಇವರು ಸಹ ಇಷ್ಟಪಡಬಾರ್ದು ಅನ್ನೋ ತರ ಅನ್ಕೊಳ್ತಾರೆ. ಅವ್ರ ಜೊತೆಲಿರೋರ್ನು ಮ್ಯಾನಿಪುಲೇಟ್ ಮಾಡೋದಕ್ಕೆ ಪ್ರಯತ್ನ ಪಡ್ತಾರೆ. ಅವರ ಅಭಿಪ್ರಾಯದ ಪ್ರಕಾರನೇ ನಿಮ್ ಜೊತೆಲಿರೋರು ಸಹ ಇರಬೇಕು ಅನ್ಕೊಳ್ತಾರೆ. ಸೊ ಇದನ್ನ ಚೇಂಜ್ ಮಾಡ್ಕೊಬೇಕು, ಅಶ್ವಿನಿ ಅವರು ವಿಷಕಾರಿ ಇದಾರೆ ಬಿಗ್ ಬಾಸ್ ಮನೇಲಿ ಅಂತ ಅಶ್ವಿನಿ ಅವ್ರಿಗೆ ನೀಡ್ತಾರೆ. ನಂತರ ಇಲ್ಲಿ ಗಿಲ್ಲಿ ಅವರ ಹೆಸರು ತಗೊಂತಾರೆ. ಗಿಲ್ಲಿ ಅವ್ರಿಗೆ ಕೊಟ್ಟಂತ ರೀಸನ್ ಏನಪ್ಪಾ ಅಂದ್ರೆ, ಏನೋ ಒಂದು ಮ್ಯಾನ್ ಹ್ಯಾಂಡ್ಲಿಂಗ್ ಆಗಿತ್ತು, ಕೈ ಮಾಡಿದ್ರು ರಿಷಾ ಅವ್ರು ಗಿಲ್ಲಿ ಮೇಲೆ. ಆ ಒಂದು ಗಲಾಟೆಯಲ್ಲಾಗಿರ್ಬೋದು, ಇಲ್ಲ ಆ ಒಂದು ಇದರಲ್ಲಿ ಗಿಲ್ಲಿಯವರು ಸಹ ಸಮಪಾಲಿದೆ. ಗಿಲ್ಲಿಯವರು ಎಲ್ಲೋ ಒಂದ್ ಕಡೆ ನಂಗೆ ತುಂಬಾನೇ ರೇಗ್ಸಿದ್ರು. ಅಷ್ಟೊಂದು ರೇಗ್ಸಿದ್ರಿಂದ ನಾನು ಆ ಥರ ರಿಯಾಕ್ಟ್ ಆದ, ಗಿಲ್ಲಿಯವರು ಸಹ ತಪ್ಪಿದೆ ನಾನು ಇವತ್ತು ಜೈಲಿನಲ್ಲಿ ಇರೋದಕ್ಕೆ ಅಂತ ಹೇಳಿದ್ರು. ಸೊ ಈ ಒಂದು ವಿಚಾರದಲ್ಲಿ ರಿಷಾ ಅವರು ಅಶ್ವಿನಿ ಮತ್ತೆ ಗಿಲ್ಲಿಯವ್ರನ್ನ ಸೆಲೆಕ್ಟ್ ಮಾಡ್ಕೊಂಡ್ರು. ನಂತರ ರಾಶಿಕಾ ಅವ್ರು ಬಂದ್ರು. ರಾಶಿಕಾ ಅವ್ರು ಬಂದು ಅಶ್ವಿನಿ ಅವರ ಹೆಸರನ್ನ ತಗೊಂಡ್ರು. ಅಶ್ವಿನಿ ಅವರ ಹೆಸರನ್ನ ತಗೊಂಡು ಹೇಳಿದ್ದೇನಪ್ಪಾ ಅಂದ್ರೆ, ಯಾರಾದ್ರೂ ಆಗ್ಲಿ ಅಶ್ವಿನಿ ಅವ್ರ ಗೌಡ ಅವ್ರ ಜೊತೆ ಚೆನ್ನಾಗಿದ್ರೆ ಅವ್ರ ಜೊತೆ ತುಂಬಾನೇ ಚೆನ್ನಾಗಿರ್ತಾರೆ ಅಶ್ವಿನಿ ಅವರು. ಸ್ವಲ್ಪ ಸ್ವಲ್ಪ ಯಾವ್ದಾದ್ರು ಕಂಟೆಸ್ಟೆಂಟ್ ವಿಚಾರದಲ್ಲಿ ಅವ್ರ ವಿರುದ್ಧವಾಗಿ ಸ್ವಲ್ಪ ನೆಗೆಟಿವ್ ಆಗಿ ಕಾಣಿಸ್ಕೊಂಡ್ರೆ ಅವ್ರನ್ನ ಟಾರ್ಗೆಟ್ ಮಾಡ್ಬಿಡ್ತಾರೆ, ಅವ್ರ ಬಗ್ಗೆ ನೆಗೆಟಿವ್ ಆಗೇ ಮಾತಾಡ್ತಾರೆ. ಇದೇ ಅಶ್ವಿನಿ ಅವರು ರಾಶಿಕಾ ಮತ್ತೆ ಸೂರಜ್ ಅವರ ಬಾಂಡ್ ತುಂಬಾ ಚೆನ್ನಾಗಿದೆ, ನೀವು ಇಬ್ರು ಹಿಂಗೆ ಇದ್ದೀರಾ ಅಂತ ರಾಶಿಕಾ ಅವ್ರ ಹತ್ರ ಹೇಳಿದ್ರಂತೆ. ಯಾವಾಗ ಸೂರಜ್ ಅವರು ಅಶ್ವಿನಿ ಅವರಿಂದ ಸ್ವಲ್ಪ ದೂರ ಆದ್ರೆ ಅವಾಗ ರಾಶಿಕಾನು ಇನ್ಕ್ಲೂಡ್ ಮಾಡ್ಕೊಂಡು ಇವ್ರು ಸೂರಜ್ನ ಮತ್ತೆ ರಾಶಿಕಾನ ಟಾರ್ಗೆಟ್ ಮಾಡಿ ಮಾತಾಡೋದಾಗಿರ್ಬೋದು, ನೆಗೆಟಿವ್ ಆಗಿ ಮಾತಾಡೋದಕ್ಕೆ ಪ್ರಯತ್ನ ಪಡ್ತಾ ಇದಾರೆ ಅಂದ್ಬಿಟ್ಟು ಈ ಒಂದು ರೀಸನ್ ಕೊಟ್ರು. ಅಶ್ವಿನಿ ಅವರು ನಿನ್ನ ಒಂದು ಈ ಟಾಸ್ಕ್ ನಲ್ಲಿ ಬಂದ್ಬಿಟ್ಟು ನಿನ್ನ ಬಗ್ಗೆ ಮಾತಾಡಮ್ಮ, ನೀನು ಸೂರಜ್ನ ಮ್ಯಾಟರ್ ತಗೊಂಡ್ಬಾರ್ಬೇಡ ಅನ್ನೋ ತರ ವಾದ ಮಾಡ್ಕೊಳ್ತಾ ಇದ್ರು. ನಂತರ ಈ ಒಂದು ವಿಚಾರದಲ್ಲಿ ರಾಶಿಕಾ ಅವ್ರು ತಗೊಂಡಂತ ಹೆಸರು ಯಾರ್ದಪ್ಪ ಅಂದ್ರೆ ರಕ್ಷಿತಾ ಅವರದು. ಬಿಗ್ ಬಾಸ್ ಮನೆಯಲ್ಲಿ ರಕ್ಷಿಕಾ ಅವರು ಅವರೊಂದು ಆಕ್ಷನ್ಸ್ ಇಂದ ಆಗಿರ್ಬೋದು, ಮಾತುಗಳಿಂದ ಆಗಿರ್ಬೋದು, ಟಾರ್ಗೆಟ್ ಮಾಡ್ಬಿಟ್ಟು ಒಂಥರ ವಿಷಕಾರಿ ತರ ಬಿಹೇವ್ ಮಾಡ್ತಾ ಇದ್ದಾರೆ ನನ್ನ ವಿಚಾರದಲ್ಲಿ, ಬಿಗ್ ಬಾಸ್ ನ ಮನೆ ವಿಚಾರದಲ್ಲಿ ಅನ್ನೋ ತರ ಇಲ್ಲಿ ಅರ್ಥ ಬರತ್ತವ್ರು ಅವ್ರು ಇದ್ ಮಾಡಿದ್ರು. ನಂತರ ಗಿಲ್ಲಿ ಅವ್ರು ಬಂದ್ರು. ಗಿಲ್ಲಿ ಅವ್ರು ಬಂದು ತಗೊಂಡಂತ ಹೆಸರು ಯಾರ್ದಪ್ಪ ಅಂದ್ರೆ ರಿಷಾ ಅವ್ರ ಹೆಸರು ತಗೊಂಡ್ರು. ಗಿಲ್ಲಿ ಅವ್ರು ಕೊಟ್ಟಂತ ರೀಸನ್ ಏನು ಅಂದ್ರೆ, ಬೇಗ ಅಂದ್ರೆ ಬೇಗನೆ ರಿಷಾ ಅವ್ರಿಗೆ ಉರ್ಸ್ಬಿಡ್ಬೋದು, ಬೇಗ ರಿಯಾಕ್ಷನ್ ಬರೋ ತರ ಮಾಡ್ಬಿಡ್ಬೋದು ಬಿಗ್ ಬಾಸ್ ಮನೆಯಲ್ಲಿ. ಕೇವಲ ಮಾತಿನ ಮೂಲಕನೇ ನಾನೆಲ್ಲ ಮಾಡೋಣ ಅನ್ಕೊಳ್ತಾ ಇದ್ದಾರೆ, ಬಟ್ ಅಲ್ಲಿ ಏನು ಇಲ್ಲ, ಮ್ಯಾಟ್ರೇ ಇಲ್ಲ, ಸುಮ್ಮನೆ ಜಾಸ್ತಿ ಮಾತಾಡ್ತಾ ಅಂತ ರಿಷಾ ಅವ್ರು ಇಲ್ಲಿ ಏನ್ ತಗೊಂಬಂದ್ರಂತೆ ಮತ್ತೆ ಕಾವ್ಯ ಅವ್ರ ಮ್ಯಾಟರ್ ತಗೊಂಬಂದ್ರು. ನೀನ್ ಎಲ್ಲೋ ಒಂದ್ ಕಡೆ ಫೈನಲ್ ಹೋಗೋದು ಕನ್ಫರ್ಮ್ ಅಂತ ನಿನಗೆ ಗೊತ್ತು, ಮತ್ತೆ ಗಿಲ್ಲಿ ಇವಾಗ ಏನೋ ಕಾವ್ಯನ ಈಗ ಸೆಮಿಫೈನಲ್ ಕರ್ಕೊಂಡು ಹೋಗೋದಕ್ಕೆ ಪ್ರಯತ್ನ ಪಡ್ತಾ ಇದೆಯಾ, ನಿನ್ ಕೈಲಿ ಆದ್ರೆ ಕಾವ್ಯನ ಬಿಟ್ಬಿಟ್ಟು ಇಂಡಿವಿಜುವಲ್ ಆಗಿ ಆಡೋದಕ್ಕೆ ಪ್ರಯತ್ನ ಪಡು ಅನ್ನೋ ತರ ನೀನ್ ಮಾತಾಡ್ತಾ ಇದ್ರು. ಅಂಡ್ ಇಲ್ಲಿ ಗಿಲ್ಲಿ ಅವರು ನೀನಂತೂ ಫೈನಲ್ ಬರೋ ಕಾವ್ಯ ಬರ್ತಾಳೆ ಅನ್ನೋ ತರ ಇಲ್ಲಿ ಆನ್ಸರ್ ಬರೋ ತರ ಮಾತಾಡ್ತಾ ಇದ್ರು. ನಂತರ ಗಿಲ್ಲಿ ಅವ್ರು ತಗೊಂಡಂತ ಹೆಸರು ಯಾರ್ದಪ್ಪ ಅಂದ್ರೆ ಧ್ರುವಂತ್ ಅವ್ರದ್ದು. ಬಿಗ್ ಬಾಸ್ ಮನೆಯಲ್ಲಿ ಧ್ರುವ ಅವರು ಬೇರೆ ಕಂಟೆಸ್ಟೆಂಟ್ ಗಳ ಹತ್ರ ಹೋಗ್ಬಿಟ್ಟು ತುಂಬಾ ಅಂದ್ರೆ ತುಂಬಾ ಗ್ರಿಲ್ಲಿಂಗ್ ಮಾಡ್ತಾರೆ, ತುಂಬಾ ನೆಗೆಟಿವ್ ಮಾತಾಡೋದಕ್ಕೆ ಪ್ರಯತ್ನ ಪಡ್ತಾರೆ. ಅಂಡ್ ಅವರ ವಿಚಾರದಲ್ಲಿ ಏನಾದ್ರು ಟಾಂಟ್ ಮಾಡೋದಕ್ಕೆ ಪ್ರಯತ್ನ ಪಟ್ಟರೆ ಅವ್ರು ಟಾಂಟ್ ಮೂಲಕ ಆನ್ಸರ್ ಮಾಡಲ್ಲ, ಬೇರೆ ಯಾರ್ದೋ ವಿಚಾರ ತಗೊಂಬಂದು ಎಲ್ಲ ಮಾತಾಡ್ತಾರೆ. ನನ್ನ ವಿಚಾರದಲ್ಲಿ ನನಗೆ ಕಳಪೆ ಕೊಡ್ಬೇಕಾದ್ರೆ ಕಾವ್ಯ ಅವ್ರ ವಿಚಾರ ತಗೊಂಬಂದು ಮಾತಾಡುವಂತ ಅವಶ್ಯಕತೆ ಇರಲಿಲ್ಲ, ಕಾವ್ಯ ಹೆಸರು ಏನಕ್ಕೆ ತಗೊಂಬಂದ್ರೆ ಅನ್ನೋ ತರ ಇಲ್ಲಿ ರೀಸನ್ ಕೊಡ್ತಾರೆ. ಈ ಒಂದು ಸಂದರ್ಭದಲ್ಲಿ ಇಲ್ಲಿ ಬಡವ ಅನ್ನೋ ಒಂದು ಮ್ಯಾಟರ್ ಬರುತ್ತೆ. ಅದೇನಪ್ಪಾ ಅಂದ್ರೆ ಗಿಲ್ಲಿ ಅವರು ಬಿಗ್ ಬಾಸ್ ಮನೆಯಲ್ಲಿ ಬನೀನ್ ಹಾಕೊಂಡು ನಾನು ಬಡವ ಅಂತ ಪೋಟ್ರೆ ಮಾಡ್ಕೊಳ್ತಾ ಇದ್ರು. ಬಟ್ ಚಂದ್ರಪ್ರಭು ಅವ್ರ ಮಾತಿನಲ್ಲಿ ನಾನು ಕೇಳಲ್ಪಟ್ಟೆ, ಇವ್ರ ಹತ್ರ ಗಿಲ್ಲಿ ಅವ್ರ ಹತ್ರ ದೊಡ್ಡ ಕಾರೇ ಇದೆ, ಮತ್ತೆ 100 ಕುರಿ ಇದೆ, ಅದು ಇದು ಅಂತ ಹೇಳಿದ್ರು. ಆ ಒಂದು ವಿಚಾರಕ್ಕೆ ಗಿಲ್ಲಿ ಅವರು ನಾನು ನಿನ್ಗೆ ಯಾವತ್ತಾದ್ರೂ ಬಡವ ಅಂತ ಹೇಳಿದೀನ, ಬಡವ ಯಾವತ್ತಾದ್ರೂ ಬನೀನ್ ಹಾಕೊಳ್ತಾನ, ನನ್ನ ಹತ್ರ 100 ಕುರಿ ಇರೋದಲ್ಲ, 100 ಕುರಿ ಇಟ್ಬಿಟ್ಟು ಒಂದು ಫಾರ್ಮ್ ಮಾಡ್ಬೇಕು ಅಂತ ಅನ್ಕೊಂಡಿದೀನಿ, ನನ್ನ ಹತ್ರ ಟಾನ್ ಕೊಡೋದಕ್ಕೆ ಪ್ರಯತ್ನ ಪಟ್ರು, ನಾನು ಬಡವ ಅಲ್ಲ ಶ್ರೀಮಂತನೇ ಅನ್ನೋ ತರ ಮಾತಾಡಿದ್ರು. ಅಂಡ್ ಇಲ್ಲಿ ಧ್ರುವಂತರ ನಾನು ಕೊಡ್ಬೇಕಾದ ರೀಸನ್ಸ್ ಎಲ್ಲ ಆಲ್ರೆಡಿ ಕೊಟ್ಟಿದ್ದೀನಿ, ಜಾಸ್ತಿ ವಾದ ಮಾಡೋದು ಅವಶ್ಯಕತೆ ಇಲ್ಲ ನನಗೆ ನಿನ್ನ ಹತ್ರ ಅನ್ನೋ ತರ ಮಾತಾಡಿ ಒಂದು ಇದು ಮುಗೀತು. ನಂತರ ಸುಧೀರ್ ಅವ್ರು ಬಂದ್ರು. ಸುಧೀರ್ ಅವ್ರು ತುಂಬಾ ಅಂದ್ರೆ ತುಂಬಾ ಅನ್ಎಕ್ಸ್ಪೆಕ್ಟೆಡ್ ರೇಂಜ್ ಒಂದು ಟ್ವಿಸ್ಟೇ ಕೊಟ್ಬಿಟ್ರು. ಅದೇನಪ್ಪ ಅಂದ್ರೆ ಬಿಗ್ ಬಾಸ್ ಮನೇಲಿ ನಾವು ನೋಡ್ಕೊಂಡ್ರೆ ಸುಧೀರ್ ಅವ್ರು ಯಾವಾಗ ಸಹ ಅಶ್ವಿನಿ ಗೌಡ ಅವ್ರಿಗೆ ಒಂಥರ ಮೇಲೆ ಕೆತ್ತೋ ತರ ಮಾತಾಡ್ಕೊಂಡು ಅಶ್ವಿನಿ ಗೌಡ ಅವ್ರ ಜೊತೆನೆ ಕಾಣಿಸ್ಕೊಳ್ತಾ ಇದ್ರು. ಬಿಗ್ ಬಾಸ್ ಮನೇಲಿ ಯಾರು ವಿಷಕಾರಿ ಅನ್ನೋ ಒಂದು ಟಾಸ್ಕ್ ನಲ್ಲಿ ಬಂದ್ಬಿಟ್ಟು ಇಲ್ಲಿ ಅಶ್ವಿನಿ ಗೌಡ ಅವ್ರ ಹೆಸರೇ ತಗೊಂಡ್ಬಿಟ್ರು. ಅಶ್ವಿನಿ ಗೌಡ ಅವರು ಬಿಗ್ ಬಾಸ್ ಮನೇಲಿ ವಿಷಕಾರಿ ಆಗಿದ್ದಾರೆ. ನಮ್ಮ ಮೈಂಡ್ ನಲ್ಲೂ ಸಹ ಅವರ ಅಭಿಪ್ರಾಯಗಳನ್ನ ತುಂಬೋದಕ್ಕೆ ಪ್ರಯತ್ನ ಪಡ್ತಾರೆ, ಅವ್ರು ಒಳ್ಳೇದಾಗೋದಕ್ಕೆ ನಮ್ಮನ್ನ ನೆಗೆಟಿವ್ ಮಾಡೋದಕ್ಕೆ ಪ್ರಯತ್ನ ಪಡ್ತಾರೆ ಅನ್ನೋ ಒಂದು ವಿಚಾರ ಅರ್ಥ ಬರೋ ತರ ರೀಸನ್ ಕೊಟ್ರು. ಇಲ್ಲಿ ಅಶ್ವಿನಿ ಅವರು ಸಹ ವಾದ ಮಾಡ್ಕೊಂಡ್ರು, ಇದು ರೀಸನ್ ನಾನು ಒಪ್ಕೊಳ್ಳೋದಿಲ್ಲ, ಅಂಡ್ ನಿಮ್ ಬಾಯಿ ತುಂಬಾ ಖಾರ ಆಗ್ತದೆ, ನಾನ್ ನಿಮ್ಮನ್ನ ಕರಿತೀನಿ ಹೋಗಿ ಅವಾಗ ಸರಿಯಾದಂತ ರೀಸನ್ ಕೊಡ್ತೀನಿ ನಿಮ್ಗೆ ಅಂತ ಹೇಳಿದ್ರು. ಸೊ ಈ ಒಂದು ವಿಚಾರದಲ್ಲಿ ಸುಧೀರ್ ಅವ್ರು ಬಂದು ಅಶ್ವಿನಿ ಅವ್ರಿಗೆ ಇಲ್ಲಿ ಬಿಗ್ ಬಾಸ್ ಮನೆ ವಿಷಕಾರಿ ಅಂತ ಕೊಟ್ಟಾಗಂತೂ ನಿಜವಾಗ್ಲೂ ಶಾಕಿಂಗ್ ಅಂತಾನೆ ಹೇಳ್ಬೋದು. ಎಲ್ಲ ಒಂದ್ ಕಡೆ ಸುಧೀರ್ ಅವ್ರು ಕೇವಲ ಅಶ್ವಿನಿ ಅವ್ರನ್ನ ಹೊಗಳ್ಕೊಂಡೆ ಬಿಗ್ ಬಾಸ್ ಮನೆ ಕಳೆದೋಗ್ತಾ ಇದಾರೆ ಅನ್ಕೊಂಡ್ರೆ, ಕೊನೆಗೂ ಅವ್ರ ವಿರುದ್ಧವಾಗಿ ಮಾತಾಡುವಂತ ಟೈಮ್ ಬಂತು, ಮಾತಾಡಿದ್ರು. ನಂತರ ಮಾಡುವವ್ರ ವಿಚಾರ ತಗೊಂಡ್ರೆ ಇಲ್ಲಿ ಮಾಡುವವರು ಬಿಗ್ ಬಾಸ್ ಮನೆಯಲ್ಲಿ ವಿಷಕಾರಿಯಾಗಿದ್ದಾರೆ, ಗೇಮ್ ಅರ್ಥ ಆಗ್ತಾ ಇಲ್ಲ, ಸುಮ್ ಸುಮ್ನೆ ಕೆಲ್ಸಕ್ಕೆ ಬಾರ್ದೆಲ್ಲ ಹೇಳ್ತಾ ಇದಾರೆ. ಬೆಳಗ್ಗೆ ನನ್ಗೆ ಆ ಒಂದು ಕೆಲಸ ಹೇಳಂತ ಇದೇ ಇರ್ಲಿಲ್ಲ. ಈಗ ಬಿಗ್ ಬಾಸ್ ನನ್ಗೆ ಏನಾದ್ರು ಹೇಳಿದ್ರೆ ನಾನು ಒಂದ್ ಕೆಲಸ ಮಾಡ್ತೀನಿ, ಹಂಗಾಗಿ ಬಿಗ್ ಬಾಸ್ ನನ್ಗೆ ಹೇಳ್ತಾನ ಅನ್ನೋ ವಿಚಾರ ಮಾತಾಡಿದ್ರು. ಯಾಕಂದ್ರೆ ಮಾಡುವವರು ಇಲ್ಲಿ ಕ್ಯಾಪ್ಟನ್ ಆಗಿ ಸಹ ನೀವು ಮಲ್ಕೊಂಡ್ಬಿಟ್ಟಿದ್ರಲ್ಲ, ನೀವು ನಿಮ್ ಕೆಲಸ ಸರಿಯಾಗಿ ಮಾಡ್ಲಿಲ್ವಲ್ಲ ಅಂತ ಟಾಪಿಕ್ ಬಂತು. ಸೊ ಈ ಒಂದು ವಿಚಾರದಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಯಾರು ವಿಷಕಾರಿ ಅಂದ್ರೆ ಇಲ್ಲಿ ಬೆಳಗ್ಗೆ ಕೆಲಸ ಮಾಡಿ ಅಂತ ಹೇಳಿದ್ದನ್ನ ತಪ್ಪಾಗಿ ತೋರಿಸ್ಬಿಟ್ಟು ರೀಸನ್ ಕೊಡಕ್ ಬಂದಿದ್ದು ಅಷ್ಟೊಂದು ಸಮಂಜಸವಲ್ಲ, ವ್ಯಾಲಿಡ್ ಆದಂತ ಪಾಯಿಂಟ್ ಮಾತಾಡ್ಬೇಕಾಯ್ತು ಸುಧಿಯವ್ರಂತ ಪರ್ಸನಲ್ ಆಗಿ ನನಗನ್ನಿಸ್ತು. ನಂತರ ಕೊನೆಯದಾಗಿ ಬಂದಂತವ್ರು ಯಾರಪ್ಪ ಅಂದ್ರೆ ಅದು ಅಶ್ವಿನಿ ಗೌಡ ಅವರು. ಅಶ್ವಿನಿ ಗೌಡ ಅವರು ಸಹ ಇಲ್ಲಿ ಬಂದ್ಬಿಟ್ಟು ಅವ್ರ ಜೊತೆಲೇ ಇದ್ಕೊಂಡು ಯಾರೆಲ್ಲ ಇದು ಮಾಡೋರು ಅವ್ರಿಗೆ ಈ ಒಂದು ಟಾಸ್ಕ್ ನಲ್ಲಿ ಆ ಇಬ್ಬರು ಕಂಟೆಸ್ಟೆಂಟ್ಗಳ ಹೆಸರು ತಗೊಂಡ್ರು. ಮೊದಲಿಗೆ ತಗೊಂಡಂತ ಹೆಸರು ಯಾರ್ದಪ್ಪ ಅಂದ್ರೆ ಸುಧಿ ಅವ್ರದ್ದು. ಸುಧಿ ಅವ್ರ ಹೆಸರು ಯಾಕೆ ತಗೊಂಡ್ರೆ, ಬಿಗ್ ಬಾಸ್ ಮನೆಯಲ್ಲಿ ನೀವು ಗಿಲ್ಲಿನ ಗೆಲ್ಸಕ್ ಬಂದಿದ್ರೆ ಇಲ್ಲ ನಿಮ್ಮ ಆಟದ ಮೂಲಕ ನೀವು ಗೆಲ್ಲೋದಕ್ ಬಂದಿದ್ದೀರಾ, ನಾವಂತೂ ಇಲ್ಲಿ ಗಿಲ್ಲಿನ ಗೆಲ್ಸಕ್ ಬಂದಿದ್ದೀರಾ, ನಮ್ಮ ಇಂಡಿವಿಜುವಲ್ ಗೇಮ್ ಆಡಿ ನಾವು ಫುಟೇಜ್ ನ ತಗೊಂಡು ನಾವು ವಿನ್ ಆಗೋದಕ್ಕೆ ಬಂದಿದೀವಿ, ನೀವು ಗಿಲ್ಲಿನೇ ಹೊಗಳ್ಕೊಂಡು ಗಿಲ್ಲಿ ಜೊತೆನೇ ಇದ್ ಮಾಡ್ಕೊಂಡಿರೋದಕ್ಕೆ ಇಲ್ಲಿ ಪ್ರಯತ್ನ ಪಡ್ತಾ ಇದೀರಾ ಅಂತ ಇಲ್ಲಿ ರೀಸನ್ ಕೊಟ್ರು. ಅಂಡ್ ಸುಧೀರ್ ಅವರು ಸಹ ನಾನೇನ್ ಗಿಲ್ಲಿ ಈಗಾಗ್ಲೇ ಕಪ್ಪು ಗೆದ್ದೇ ಬಿಟ್ಟಿದ್ದಾರೆ ಅಂತ ಹೇಳಿಲ್ಲ, ಆ ಒಂದು ಟಾಸ್ಕ್ ನ ವಿಚಾರವಾಗಿ ಮಾತ್ರ ಹೇಳ್ದೆ ಅನ್ನೋ ತರ ವಾದ ಮಾಡ್ಕೊಂಡ್ರು. ಇಲ್ಲಿ ವೆರಿ ವೆರಿ ಇಂಟ್ರೆಸ್ಟಿಂಗ್ ಆಗಿ ಈ ಎಪಿಸೋಡ್ ನಲ್ಲಿ ನಮ್ಗೆ ಕಾಣ್ ಸಿಕ್ಕಿದ್ದೇನಪ್ಪಾ ಅಂದ್ರೆ ಇದು ಜಾನ್ವಿ ಮತ್ತೆ ಅಶ್ವಿನಿ ಅವ್ರ ಗೌಡ ಮಧ್ಯೆ ಆದಂತ ಮ್ಯಾಚ್ ಫಿಕ್ಸಿಂಗ್. ಈ ಒಂದು ಮ್ಯಾಚ್ ಫಿಕ್ಸಿಂಗ್ ನ ಕುರಿತಾಗಿ ಕಿಚ್ಚ ಸುದೀಪ್ ಸರ್ ಸರಿಯಾದಂತ ಕ್ಲಾಸು, ಸ್ಟ್ರಾಂಗ್ ಆಗಿರುವಂತ ಕ್ಲಾಸ್ ತಗೊಳ್ಳೇಬೇಕು. ವಿಚಾರ ಏನಪ್ಪಾ ಅಂದ್ರೆ ಅಶ್ವಿನಿ ಗೌಡ ಅವರು ಜಾನ್ವಿ ಅವರನ್ನ ಬಿಗ್ ಬಾಸ್ ಮನೇಲಿ ವಿಷಕಾರಿ ಅಂತ ತಗೊಂಡಾಗ ಕೊಟ್ಟಂತ ರೀಸನ್ ಏನು ಅಂದ್ರೆ, ಜಾನ್ವಿ ಮತ್ತೆ ಅಶ್ವಿನಿ ಗೌಡ ಅವರು ವಿತೌಟ್ ಮೈಕು ಏನ್ ಡ್ರೆಸ್ಸಿಂಗ್ ರೂಮ್ ಅಲ್ಲಿ ಇರ್ಬೇಕಾದ್ರೆ ಒಂದು ಮ್ಯಾಚ್ ಫಿಕ್ಸಿಂಗ್ ಮಾಡ್ಕೊಂಡಿದ್ರಂತೆ. ಅದೇನಪ್ಪಾ ಅಂದ್ರೆ ಬಿಗ್ ಬಾಸ್ ಮನೇಲಿ ಎಲ್ಲರೂ ಸಹ ನಾವಿಬ್ರು ಜೊತೆಲಿ ಇರೋದು ನೆಗೆಟಿವ್ ಆಗಿ ಮಾತಾಡ್ತಾ ಇದಾರೆ. ಸೊ ನಾವಿಬ್ರು ಸುಮ್ ಸುಮ್ನೆ ಅವ್ರ ಕಣ್ಣಿಗೆ ನಾವಿಬ್ರು ಜಗಳ ಮಾಡ್ಕೊಂಡಿದೀವಿ, ದೂರ ಆಗಿದೀವಿ ಅಂತ ಕಾಣಿಸೋ ತರ ಒಂದು ಜಗಳ ಮಾಡ್ಕೊಳ್ಳೋಣ, ಅವ್ರ ಮುಂದೆ ನಾವು ಸ್ವಲ್ಪ ಒಬ್ರಿಗೊಬ್ರು ದೂರ ಇರೋ ತರ ನಾಟಕ ಆಡೋಣ ಅಂದ್ಬಿಟ್ಟು ಜಾನ್ವಿ ಅವರೇ ಹೋಗ್ಬಿಟ್ಟು ಅಶ್ವಿನಿ ಅವ್ರ ಹತ್ರ ಹೇಳಿದ್ರಂತೆ. ಈ ತರ ಮ್ಯಾಚ್ ಫಿಕ್ಸಿಂಗ್ ಮಾಡ್ಕೊಂಡ್ ಬಂದಿದ್ರಂತೆ. ಇದ್ರಲ್ಲಿ ಇಬ್ರು ಸಹ ತಪ್ಪಿದೆ. ಜಾನ್ವಿ ಅವ್ರು ಈ ತರ ಮಾಡೋಣ, ಬಿಗ್ ಬಾಸ್ ಮನೆಯಲ್ಲಿ ಫೇಕ್ ಮಾಡೋಣ ಅಂತ ಹೇಳಿರೋದು ತಪ್ಪಿದೆ. ಅಶ್ವಿನಿ ಗೌಡರು ಅದಕ್ಕೆ ಅಕ್ಸೆಪ್ಟ್ ಮಾಡ್ಕೊಂಡು ಇಷ್ಟು ದಿನಗಳ ಕಾಲ ಅದನ್ನು ಮುಚ್ಚಿಡೋದು ಸಹ ತಪ್ಪಿದೆ. ಸೊ ಈ ಒಂದು ಸಂದರ್ಭದಲ್ಲಿ ಜಾನ್ವಿ ಅವರು ಅವ್ರನ್ನ ಅವರು ಏನು ಕರೆಕ್ಟ್ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಪಟ್ರು. ಇಲ್ಲ, ನಾನು ಆ ತರ ಹೇಳಿದ್ದೆ, ಬಟ್ ಆಮೇಲೆ ಅದು ನಮ್ಮಿಬ್ಬರ ಮಧ್ಯೆ ನ್ಯಾಚುರಲ್ ಆಗಿ ಡಿವೈಡ್ ಆಗ್ಬಿಟ್ವಿ, ನಾವು ಬೇಕು ಅಂತ ಜಗಳ ಆಡ್ಲಿಲ್ಲ. ಯಾವಾಗ ಅಶ್ವಿನಿ ಗೌಡ ಅವರು ನನ್ನ ತುಂಬಾ ಪರ್ಸನಲ್ ಆಗಿ ಚೊಪ್ಲಿ ತರ ಏನೋ ಚೊಪ್ಲಿನ ಟ್ರೀಟ್ ಮಾಡೋ ತರ ಮಾತಾಡಿದ್ರು, ಚೊಪ್ಲಿ ಯಾರು ಸೈಡ್ ಬಿಟ್ಟಿದಾರ ಅಂತರ ಪದಗಳೆಲ್ಲ ಬಳಕೆ ಮಾಡಿದ್ರು, ಅವಾಗ್ಲೇ ನಮ್ ಬಾಂಡ್ ಕಿತ್ತೋಯ್ತು ಅದು ಇದು ಅಂತ ಮಾತಾಡೋದಕ್ಕೆ ಪ್ರಯತ್ನ ಪಟ್ರು. ಬಟ್ ಇಲ್ಲಿ ಎಲ್ಲೊಂದ್ ಕಡೆ ಕ್ಲಾರಿಟಿ ಬಂದ್ಬಿಡ್ತು, ಇಲ್ಲ ಇದು ಮ್ಯಾಚ್ ಫಿಕ್ಸಿಂಗ್ ತರಾನೇ ಆಗಿರೋದಂತ. ಯಾಕೆಂದ್ರೆ ಇವ್ರು ಗಲಾಟೆ ಆದ್ಮೇಲೆ ಸಹ ಒಬ್ಬರನ್ನೊಬ್ಬರು ಸಪೋರ್ಟ್ ಮಾಡ್ಕೊಳ್ತಾನೆ ಇದ್ರು, ಒಂದೇ ಬೆಡ್ ಮೇಲೆ ಮಲ್ಕೊಂಡು ಬಿಗ್ ಬಾಸ್ ಮನೇಲಿ ಕ್ಲೋಸ್ ಆಗಿ ಕಾಣಿಸ್ಕೊಳ್ತಾ ಇದ್ರು. ಸೊ ಈ ಒಂದು ವಿಚಾರವಾಗಿ ಇವರಿಬ್ಬರು ಸಹ ಮ್ಯಾಚ್ ಫಿಕ್ಸಿಂಗ್ ಮಾಡ್ಕೊಂಡಿರೋದು ಕನ್ಫರ್ಮ್ ಆಯ್ತು. ಎಲ್ಲೋ ಒಂದ್ ಕಡೆ ಗಿಲ್ಲಿ ಅವರು ಕೆಲವೊಂದು ಎಪಿಸೋಡ್ಗಳಲ್ಲಿ ಹೇಳ್ತಾನೆ ಇದ್ರು, ಇಲ್ಲ ನೀವು ಇಬ್ರು ಜಗಳ ಆಡ್ತಾ ಇದ್ರ ಅಂದ್ರೆ ನಾವು ನಂಬಲ್ಲ ಬಿಡಿ, ನಾಟಕನೇ ಇದು ಅಂತ ಮಾತಾಡ್ತಾ ಇದ್ರು. ಅದು ಇಲ್ಲಿ ನಿಜಾನೂ ಸಹ ಆಗೋಯ್ತು.
ಅದು ಇದು ಸಿವಿಯರ್ ಆದಂತ ತುಂಬಾ ತುಂಬಾ ದೊಡ್ಡ ತಪ್ಪಿದು ಬಿಗ್ ಬಾಸ್ ಮನೇಲಿ. ಈ ಒಂದು ವಿಚಾರವಾಗಿ ತುಂಬಾ ಸ್ಟ್ರಾಂಗ್ ಆಗಿರುವಂತ ಕ್ಲಾಸ್ ಬೀಳಲೇಬೇಕು ಜಾನ್ವಿಗೆ ಮತ್ತೆ ಅಶ್ವಿನಿ ಗೌಡ ಅವರಿಗೆ. ಈ ತರ ಇಂಡಿವಿಜುವಲ್ ಆಗಿರುವಂತ ಗೇಮ್ ನಲ್ಲಿ ವ್ಯಕ್ತಿತ್ವದ ಆಟದಲ್ಲಿ ಬಂದು ಮ್ಯಾಚ್ ಫಿಕ್ಸಿಂಗ್ ಮಾಡ್ಕೊಂಡು ಆಡುವಂತ ಸಿಚುವೇಶನ್ ಇದೆಯಲ್ಲ, ತುಂಬಾನೇ ರಾಂಗ್ ಆಗುತ್ತೆ. ಸೊ ಈ ಒಂದು ವಿಚಾರದಲ್ಲಿ ಇವರಿಬ್ರು ತುಂಬಾ ಅಂದ್ರೆ ತುಂಬಾ ರಾಂಗ್ ಆಗೋದ್ರು. ಈ ಒಂದು ಟಾಸ್ಕ್ ಎಲ್ಲ ಕಂಪ್ಲೀಟ್ ಆದ್ಮೇಲೆ ಜಾನ್ವಿ ಮತ್ತೆ ಅಶ್ವಿನಿ ಗೌಡ ಅವರು ಜಗಳ ಆಡೋದಕ್ಕೆ ಇಳಿದ್ರು. ಆಕ್ಚುಲಿ ಈ ಜಗಳ ಸಹ ಫೇಕ್ ಆಗಿ ಕಾಣಿಸ್ತಾ ಇತ್ತು. ಅವ್ರು ನಿಜವಾಗ್ಲೂ ಜಗಳ ಆಡಿದ್ರು ಸಹ ಫೇಕ್ ಆಗಿ ಆಡ್ತಾ ಇದ್ರು. ಇದನ್ನು ಸಹ ಕೇವಲ ಕ್ಯಾಮ್ರಾ ಅವ್ರ ಕಡೆ ತಿರುಗ್ಲಿ ಅಂತ ಫುಟೇಜ್ಗೋಸ್ಕರ ಜಗಳ ಆಡ್ತಾ ಇದ್ರು ಅನ್ನೋ ತರ ಕಾಣಸಿಗ್ತಾ ಇತ್ತು. ಇಲ್ಲಿ ಪದಗಳು ಒಬ್ಬರ ಮೇಲೆ ಒಬ್ರು ದೂಷಣೆ ಮಾಡ್ಕೊಳ್ತಾ ಇದ್ರು. ನಿಮ್ಮ ಸ್ನೇಹ ಮಾಡಿ ನನ್ನ ಹೆಸರು ಕೆಟ್ಟೋಯ್ತು ಅಂತ ಒಬ್ರು ಅಂತ ಇದ್ರು, ಇಲ್ಲ ನಿನ್ ಸ್ನೇಹ ಮಾಡಿ ನನ್ನ ಹೆಸರು ಕೆಟ್ಟೋಯ್ತು ಅಂತ ಒಬ್ರು ಹೇಳ್ತಾ ಇದ್ರು. ಅಂಡ್ ಅಶ್ವಿನಿ ಗೌಡ ಅವರು ಇಲ್ಲಿ ಏನ್ ರಕ್ಷಿತಾ ಶೆಟ್ಟಿ ವಿಚಾರದಲ್ಲಿ ನೆಗೆಟಿವ್ ಆಗಿದ್ರು, ಅದಕ್ಕೆ ಮೂಲ ಕಾರಣನೇ ಜಾನ್ವಿ ಅಂತ ಅಶ್ವಿನಿ ಗೌಡ ಅವರು ಜಾನ್ವಿ ಅವ್ರ ಮೇಲೆ ತಳ್ಳೋದಕ್ಕೆ ಪ್ರಯತ್ನ ಪಟ್ಟರು. ಗಜ್ಜೆ ಅಲ್ಲಾಡ್ಸಿದಾಗಿರ್ಬೋದು ಅಥವಾ ಆ ಗೆಜ್ಜೆನ ಅಲ್ಲಾಡ್ಸು ಅಂತ ನನ್ಗೆ ಹೇಳ್ಕೊಟ್ಟಿದ್ದಾಗಿರ್ಬೋದು, ಪ್ರತಿಯೊಬ್ರು ಅದನ್ನ ಸ್ಟಾರ್ಟ್ ಮಾಡಿದ್ದು ಜಾನ್ವಿನ. ಬಟ್ ಜಾನ್ವಿ ಅವರು ಈ ಒಂದು ಇನ್ಸಿಡೆಂಟ್ ಇಂದ ಸೇವ್ ಆಗ್ಬಿಟ್ರು. ನಾನ್ ಸಿಗಕ್ಕ ನೆಗೆಟಿವ್ ಆದೆ, ನನ್ನ ವ್ಯಕ್ತಿತ್ವನ ಹಾಳು ಮಾಡಿದ್ರು ಜಾನ್ವಿ ಅಂತ ಅಶ್ವಿನಿ ಅವ್ರು ಹೇಳ್ತಾ ಇದ್ರು. ಜಾನ್ವಿ ಅವರು ನಾನು ಕಾಮಿಡಿಗೋಸ್ಕರ ಮಾಡ್ತಾ ಇದ್ದೆ, ಆ ಒಂದು ಇದ್ರಲ್ಲಿ ನೀವ್ ಇನ್ವಾಲ್ವ್ ಆಗಿ ನಿಮ್ಮ ಪದ ಬಳಕೆಗಳಿಂದ ನಿಮ್ಮ ಒಂದು ಬಿಹೇವಿಯರ್ ಇಂದ ಅದನ್ನ ನೆಗೆಟಿವ್ ಮಾಡ್ಬಿಟ್ರೆ ನೀವು ನನ್ನ ಕೆಟ್ಟವ್ರು ಮಾಡಿದ್ರೆ ಅಂತ ಜಾನ್ವಿ ಅವ್ರು ಹೇಳ್ತಾ ಇದ್ರು. ಜಾನ್ವಿ ಅವರು ಅಶ್ವಿನಿ ಅವ್ರಿಗೆ ಒಂದು ಪದ ಒಂದು ಕವನ ಸಹ ಡೆಡಿಕೇಟ್ ಮಾಡ್ದ. ಅದೇನಪ್ಪಾ ಅಂದ್ರೆ, ಒಳ್ಳೆಯವರ ಸಂಘ ಸೇರಿದ್ರೆ ಅದು ಏನು ಕಲ್ಲು ಸಕ್ಕರೆ ಇದ್ದಂಗಂತೆ, ಏನು ಕುಲ್ಲವರ ಸಂಘ ಸೇರಿದ್ರೆ ಮಾತುಗಳು ಬರ್ತವ ನನಕಂದ ಅನ್ನೋ ತರ ಒಂದು ಕವನ ಸಹ ಅವ್ರು ಡೆಡಿಕೇಶನ್ ಮಾಡಿದ್ರು. ಈ ಒಂದು ಸಂದರ್ಭದಲ್ಲಿ ಗಿಲ್ಲಿ ಅವ್ರು ಮತ್ತೆ ಅವ್ರ ಕಾಲ್ ಎಳಿತಾ ಇದ್ರು, ಏ ನಾವ್ ಇವಾಗ್ಲೂ ಸಹ ನಮ್ಮನೆ ಸುಮ್ನೆ ಇರಿ, ಮತ್ತೆ ಹೋಗ್ಬಿಟ್ಟು ನೀವು ಡ್ರೆಸ್ಸಿಂಗ್ ರೂಮ್ ಅಲ್ಲಿ ಮಾತಾಡ್ಕೊಂಬಂದು ಜಗಳ ಮಾಡ್ತಾ ಇರ್ತೀರ ಅದು ಇದು ಅಂತ. ಅಂಡ್ ಇವತ್ತಿನ ಎಪಿಸೋಡ್ ನಲ್ಲಿ ಎಲ್ಲರೂ ಆಡಿಯನ್ಸ್ ಮೈನ್ ಆಗಿ ಬಿಗ್ ಬಾಸ್ ನ ಶೋ ನೋಡೋದಕ್ಕೆ ಕುತ್ಕೊಂಡಿದ್ದೇನಪ್ಪಾ ಅಂದ್ರೆ, ಅದು ಧ್ರುವಂತ್ ಅವ್ರು, ಕಾವ್ಯ ಅವ್ರು ಮತ್ತೆ ರಾಶಿಕಾ ಅವ್ರ ಮಧ್ಯೆ ನಡೆದಂತ ಗಲಾಟೆಗೆ ಕಾರಣವೇನು, ಈ ವಿಚಾರ ಏನು ಅಂದ್ಬಿಟ್ಟು. ಆಕ್ಚುಲಿ ಇದು ಸ್ಟಾರ್ಟ್ ಆಗಿರೋದು ಯಾವಾಗ ಅಂದ್ರೆ, ನಾಣ್ಯಗಳನ್ನ ಕಲೆಕ್ಟ್ ಮಾಡುವಂತ ಸಂದರ್ಭದಲ್ಲಿ ಏನು ಕಾವ್ಯ ಅವರು ಮತ್ತೆ ಧ್ರುವಂತ್ ಅವ್ರು ಇಬ್ರು ಒಂದೇ ತಂಡದಲ್ಲಿ ಇದ್ರಂತೆ, ಸೂರಜ್ ಮತ್ತೆ ರಾಶಿಕಾ ಅವರು ಒಂದು ತಂಡದಲ್ಲಿ ಇದ್ರಂತೆ. ಆ ಒಂದು ಸಂದರ್ಭದಲ್ಲಿ ಈ ಒಂದು ಟಾಪಿಕ್ ನ ಮಾತಾಡಿರೋದು ಧ್ರುವಂತ್ ಅವ್ರು ಏನಂದ್ರೆ, ಮೊದಲಿಗೆ ರಾಶಿಕಾ ಅಭಿ ಹತ್ರ ಕ್ಲೋಸ್ ಆಗೋದ್ಲಿಕ್ಕೆ ಹೋದ್ಲು, ಬಟ್ ಅಲ್ಲಿ ವರ್ಕ್ ಆಗಿಲ್ಲ. ನಂತರ ನನ್ನ ಹತ್ರ ಬಂದು ನನ್ನ ಹತ್ರ ವರ್ಕ್ ಆಗಿಲ್ಲ, ಅದಕ್ಕೆ ಸೂರಜ್ ಹತ್ರ ಕ್ಲೋಸ್ ಆಗಿದ್ದಾಳೆ ಅಂತ ಧ್ರುವಂತ್ ಅವ್ರು ಮಾತಾಡಿದ್ರಂತೆ. ಇದೇ ತರ ಕ್ಲೋಸ್ ಅನ್ನೋ ವರ್ಡ್ಸ್ ನ ಯೂಸ್ ಮಾಡ್ಕೊಂಡು ಮಾತಾಡಿದ್ರೆ ಧ್ರುವಂತ್ ಅವ್ರು ತುಂಬಾ ದೊಡ್ಡ ತಪ್ಪೇನಾಗುತ್ತೆ. ಆ ಒಂದು ವಿಚಾರವಾಗಿ ರಾಶಿಕಾ ಅವರು ಮೊದಲಿಗೆ ಧ್ರುವಂತ್ ಅವ್ರನ್ನ ಸೈಡ್ ಕರ್ಕೊಂಡು ಕೂರಿಸ್ಕೊಂಡು ಮಾತಾಡೋದಕ್ಕೆ ಪ್ರಯತ್ನ ಪಡ್ತಾ ಇದ್ರು. ಈ ಒಂದು ಸಂದರ್ಭದಲ್ಲಿ ಮೆಚುರಿಟಿಯಿಂದ ಧ್ರುವಂತ್ ಅವ್ರು ಯೋಚನೆ ಮಾಡಿ, ಓಕೆ ನಾನು ಮಾತಾಡಿರೋದು ನಿಜನೇ, ಅವಾಗ ತಪ್ಪಾಗೋಯ್ತು, ನಾನು ಬೇರೆ ಅರ್ಥದಲ್ಲಿ ಮಾತಾಡಿದ್ದು, ಬಟ್ ಅವ್ರು ನಿಮ್ಗೆ ಹೇಳ್ತಾ ಇರೋದು ಎಕ್ಸ್ಪ್ಲೇನ್ ಮಾಡ್ತಾರೆ ಅರ್ಥ ಬೇರೆ ರೀತಿ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದಾರೆ, ನಾನು ಕೇವಲ ಗೇಮ್ ನ ವಿಚಾರವಾಗಿ ಈ ತರ ಹೇಳಿದೆ ಅಷ್ಟೇ, ಕ್ಯಾರೆಕ್ಟರ್ ವಿಚಾರವಾಗಿ ಇಲ್ಲಾಂದ್ರೆ ಬೇರೆ ಯಾವುದೋ ರೀತಿ ನೆಗೆಟಿವ್ ಪೋರ್ಟ್ರೇ ಮಾಡ್ಬೇಕು ಅನ್ನೋ ರೀತಿಯಲ್ಲಿ ಹೇಳಿಲ್ಲ ಅಂತ ಹೇಳಿದ್ರೆ ಧ್ರುವಂತ್ ಅಲ್ಲಿ ಬಚಾವ್ ಆಗ್ಬಿಡ್ತಾ ಇದ್ರು. ಎಲ್ಲೊಂದ್ ಕಡೆ ಧ್ರುವಂತ್ ಅವ್ರು ವಾದ ಮಾಡ್ಕೊಂಡು ಅವ್ರ ಪರವಾಗಿ ಅವ್ರು ನಿಂತ್ಕೊಳ್ಳೋದಕ್ಕೆ ಪ್ರಯತ್ನ ಪಟ್ಟು ಈ ಒಂದು ಮ್ಯಾಟ್ರು ಕೇವಲ ಒಂದು ಮಾತಿನಿಂದ ಒಂದು ಕ್ಯಾರೆಕ್ಟರ್ ಅಸಾಸಿನೇಷನ್ ವರ್ಗೂ ಹೊರಟೋಯ್ತು. ಅಂಡ್ ಹೆಣ್ಣು ಮಕ್ಕಳ ವಿಚಾರದಲ್ಲಿ ತುಂಬಾ ರಾಂಗ್ ಆಗಿ ಪೋರ್ಟ್ರೇ ಮಾಡ್ತಾ ಇದ್ರು ಧ್ರುವಂತರ ಅನ್ನೋ ರೇಂಜ್ಗೆ ಈ ಒಂದು ಮ್ಯಾಟರ್ ಕನ್ವರ್ಟ್ ಆಗೋಯ್ತು. ಇಲ್ಲಿ ಏನು ಕೇವಲ ರಾಶಿಕಾ ಅವ್ರ ಮಧ್ಯೆ ಮಾತ್ರ ಈ ಒಂದು ಗಲಾಟೆ ಕ್ರಿಯೇಟ್ ಆಗಲಿ, ಇಲ್ಲಿ ಸೂರಜ್ ಅವರು ಬಂದ್ರು ಮಧ್ಯೆ ತೂರಿ, ಸೂರಜ್ ಅವರು ಧ್ರುವಂತ್ ಅವ್ರ ಮತ್ತೆ ಮಧ್ಯೆ ಮಾತುಕತೆ ಆಯ್ತು. ಏಕವಚನದಲ್ಲಿ ಸಹ ಸೂರಜ್ ಅವ್ರು ಮಾತಾಡಿದ್ರು, ಧ್ರುವಂತ್ ಅವ್ರು ಸ್ಟ್ಯಾಂಡ್ ತಗೊಂಡು ಮಾತಾಡ್ಕೊಂಡ್ರು. ಅಂಡ್ ಕಾವ್ಯ ಅವರು, ಸ್ಪಂದನ ಅವರು ಬಿಗ್ ಬಾಸ್ ಮನೇಲಿ ಆಲ್ಮೋಸ್ಟ್ ಹೇಳ್ಬೇಕಂದ್ರೆ ಒಂಥರ ಗುಂಪು ಗುಂಪೇ ಒಂಥರ ಧ್ರುವಂತ್ ಅವ್ರ ಮೇಲೆ ಬಿದ್ಬಿಟ್ರು ಅಂತ ಹೇಳ್ಬೋದು. ಧ್ರುವಂತ್ ಅವ್ರದ್ದು ಇಲ್ಲಿ 1000% ತಪ್ಪಿದೆ. ಬಟ್ ಎಲ್ಲಾರು ಗುಂಪಾಗಿ ಬಂದು ಧ್ರುವಂತ್ ಅವ್ರನ್ನ ಟಾರ್ಗೆಟ್ ಮಾಡ್ಬಿಟ್ಟು ಧ್ರುವಂತ್ ಅವ್ರನ್ನ ಹೇಗಾದ್ರೂ ಮಾಡಿ ಕೆಳಗಡೆ ಎಳಿಲೇಬೇಕು ಅನ್ನೋ ತರ ಮಾತಾಡೋದು ಅಂತ ಪರ್ಸನಲ್ ಆಗಿ ಅನಿಸ್ತು. ಅಂಡ್ ಎಸ್ಪೆಷಲಿ ಇಲ್ಲಿ ಅಭಿ ಅವ್ರು ಇನ್ನೊಂದು ಅರ್ಥನೇ ಕೊಟ್ಟು ಇನ್ನೊಂದ್ ತರನೇ ಟ್ವಿಸ್ಟ್ ಮಾಡ್ಬಿಟ್ರು ಅದನ್ನ ಅಂತ ಅನ್ನೋ ತರನೇ ನಮ್ಗೆ ಕಾಣ ಸಿಗ್ತಾ ಇರ್ತದೆ. ಅದೇನಪ್ಪ ಅಂದ್ರೆ ನೀವೇನಾದ್ರೂ ರಿತಿಕ್ ರೋಷನ್ ಅದಕ್ಕೆ ಬಿಗ್ ಬಾಸ್ ಮನೆ ಕಂಟೆಸ್ಟೆಂಟ್ಗಳು ಆ ಹೆಣ್ಮಕ್ಳೆಲ್ಲ ನಿಮ್ ಹಿಂದೆ ಬೀಳ್ತಾ ಇದಾರೆ ಅನ್ನೋ ಫೀಲಿಂಗ್ ಅಲ್ಲಿ ಅರ್ಥ ಬರೋ ತರ ನೀವು ಮಾತಾಡ್ತಾ ಇದೀರ ಅಂತ ಅದಕ್ಕೆ ಇನ್ನೊಂದನ್ನ ಟ್ಯಾಗ್ ಲೈನ್ ಸಹ ಸೇರಿಸೋದಕ್ಕೆ ಅಭಿ ಅವ್ರು ಪ್ರಯತ್ನ ಪಟ್ರು. ಎಲ್ಲೋ ಒಂದ್ ಕಡೆ ಎಲ್ಲಾ ಸೇರ್ಕೊಂಡು ಧ್ರುವಂತನ ಕೆಳಗಡೆ ತುಳಿಯೋದಕ್ಕೆ ಪ್ರಯತ್ನ ಪಟ್ಬಿಟ್ರು ಅಂತ ನನಗನ್ನಿಸ್ತು ಪರ್ಸನಲ್ ಆಗಿ. ಧ್ರುವಂತ್ ಅವ್ರು ಮಾಡಿದ್ 100% ತಪ್ಪಂತ, 100% ಕರೆಕ್ಟ್ ಅಂತೂ ಅಲ್ಲ, 1000% ತಪ್ಪೇ ಅದು. ಆ ಥರ ಮಾತಾಡಬಾರ್ದು. ಎಸ್ಪೆಷಲಿ ಬಿಗ್ ಬಾಸ್ ಮನೇಲಿ ವ್ಯಕ್ತಿತ್ವದ ಗೇಮ್ ಆಗಿರೋದ್ರಿಂದ ಪ್ರತಿಯೊಬ್ಬರ ವ್ಯಕ್ತಿತ್ವನ ಜನಗಳು ನೋಡ್ತಾ ಇರ್ತಾರೆ. 24x7 ಸಹ ಇರ್ತದೆ. ಬೇರೊಬ್ಬ ಕಂಟೆಸ್ಟೆಂಟ್ ನ ವಿಚಾರವಾಗಿ ಅವ್ರು ಇಲ್ಲದೆ ಇದ್ದಾಗ ಈ ತರ ನೆಗೆಟಿವ್ ಆಗಿ ಮಾತಾಡಿರೋದಂತೂ ತುಂಬಾ ತಪ್ಪು. ಬಟ್ ಇದನ್ನ ರಾಶಿಕಾ ಅವರು ಮತ್ತೆ ಧ್ರುವಂತ್ ಅವರೇ ಸಾಲ್ವ್ ಮಾಡ್ಕೊಳ್ಳೋಕೆ ಅಲ್ಲಿ ಟೈಮ್ ಕೊಡ್ಬೇಕಾಯ್ತು, ಅವ್ರಿಬ್ರನ್ನ ವಾದ ವಿವಾದ ಮಾಡ್ಕೊಳ್ಳೋಕೆ ಬಿಡ್ಬೇಕಾಯ್ತು. ಮಧ್ಯದಲ್ಲಿ ಎಲ್ಲಾರು ತೂರ್ಬಿಟ್ಟು ಅಲ್ಲಿ ಧ್ರುವಂತ್ ಅವ್ರನ್ನ ಎಲ್ಲಾರು ಒಗ್ಗಟ್ಟಾಗಿ ಒಂಥರ ತುಳಿಯೋದಕ್ಕೆ ಪ್ರಯತ್ನ ಪಟ್ಟಿದ್ದು ಅಷ್ಟೊಂದು ಸಮಂಜಸವಲ್ಲ ಅಂತ ನನಗನ್ನಿಸ್ತು. ಅಂಡ್ ಈ ಒಂದು ವಿಚಾರದಲ್ಲಿ ಯಾರ್ದು ನಿಜವಾಗ್ಲೂ ತಪ್ಪಿದೆ? ಯಾವಾಗೋ ನಾಣ್ಯಗಳು ಕಲೆಕ್ಟ್ ಮಾಡಬೇಕಾಗಿರುವಂತ ಸಂದರ್ಭದಲ್ಲಿ ನಡೆದಂತ ಟಾಸ್ಕ್ ನ ರಾಶಿಕಾ ವಿಚಾರವಾಗಿ ಇವರಿಬ್ಬರಿಗೆ ಆಗ್ಬರ್ತಾ ಇಲ್ಲ, ಮಾತಾಡ್ತಾ ಇಲ್ಲ ಅಂತ ಇಷ್ಟು ದಿನಗಳು ಅವರು ಸೈಲೆಂಟ್ ಇದ್ಬಿಟ್ಟು ಸ್ಪಂದನ ಅವರು ಮತ್ತೆ ಏನ್ ಕಾವ್ಯ ಅವರು ಇವಾಗ ಆ ಒಂದು ಮ್ಯಾಟರ್ ತಗೊಂಬಂದು ಧ್ರುವಂತ್ ಅವ್ರ ವಿಚಾರದಲ್ಲಿ ಮಾತಾಡಿದ್ದು ಎಷ್ಟರ ಮಟ್ಟಿಗೆ ಕರೆಕ್ಟ್ ಇದೆ? ಇಲ್ಲಾಂದ್ರೆ ಧ್ರುವಂತ್ ಅವರು ಯಾವಾಗ ಮಾಡಿದ್ರು ತಪ್ಪು ತಪ್ಪೇ ಆಗಿರೋದ್ರಿಂದ ಇವಾಗ ತಗೊಂಬಂದಿರೋ ಸಹ ಸಮಂಜಸವಾಗಿದೆ. ಧ್ರುವಂತ್ ಅವ್ರು ಮಾಡಿರೋ ತಪ್ಪೇನೆ, ಧ್ರುವಂತ್ ಅವ್ರಿಗೆ ಸಿವಿಯರ್ ಆದಂತ ಆಕ್ಷನ್ ತಗೊಳ್ಬೇಕು, ಸರಿಯಾದಂತ ಕ್ಲಾಸ್ ಬೀಳ್ಬೇಕು, ಧ್ರುವಂತ್ ಅವರು ಸಾರಿ ಕೇಳಲೇಬೇಕು ಅಂತ ನಿಮ್ಗೆ ಅನ್ಸುತ್ತಾ? ಇಲ್ಲಾಂದ್ರೆ ಈ ಒಂದು ವಿಚಾರನ ಕೇವಲ ರಾಶಿಕಾ ಮತ್ತೆ ಧ್ರುವಂತ್ ಅವ್ರು ಇಬ್ಬರನ್ನೇ ಡಿಸ್ಕಸ್ ಮಾಡ್ಕೊಂಡು ಇಲ್ಲಿ ಧ್ರುವಂತ್ ಅವರು ತಪ್ಪು ಒಪ್ಕೊಳ್ಳೋವರೆಗೂ ಅವಕಾಶ ಮಾಡ್ಕೊಡ್ಬೇಕಾಯ್ತು. ಎಲ್ಲ ಒಟ್ಟಾರೆಯಾಗಿ ಸೇರ್ಕೊಂಡು ಧ್ರುವಂತ್ ಟಾರ್ಗೆಟ್ ಮಾಡಿದ್ದು ಕರೆಕ್ಟ್ ಅಲ್ಲ ಅಂತ ನಿಮ್ಗೆ ಅನ್ಸುತ್ತೆ ಅಂದ್ಬಿಟ್ಟು ಕಾಮೆಂಟ್ ಮಾಡಿ ತಿಳಿಸ್ಕೊಡಿ. ನನ್ನ ಅಭಿಪ್ರಾಯ ಕೇಳೋದಾದ್ರೆ ಕಾವ್ಯ ಅವರದ್ದು ಮತ್ತೆ ಸ್ಪಂದನ ಅವ್ರದ್ದು ಸಹ ಈ ಒಂದು ವಿಚಾರದಲ್ಲಿ ತಪ್ಪಿದೆ ಅಂತ ನಾನು ಹೇಳ್ತೀನಿ. ಯಾವಾಗೋ ನಡೆದಂತ ವಿಚಾರದ ತಪ್ಪು ಅಂತ ನಮ್ಗೆ ಕಾಣಿಸಿದ ತಕ್ಷಣ ತಪ್ಪು ಅಂತ ಅವಾಗ್ಲೇ ಹೇಳ್ಬೇಕು. ಅವಾಗ ಬೇರೆ ಯಾವ್ದೋ ಕಂಟೆಸ್ಟೆಂಟ್ ವಿಚಾರದಲ್ಲಿ ನಮ್ಮ ರ್ಯಾಪ ಚೆನ್ನಾಗಿಲ್ಲ ಅಂತ ಅವಾಗ ಅದನ್ನ ಆಕ್ಸೆಪ್ಟ್ ಮಾಡ್ಕೊಂಡು ಸುಮ್ಮನೆ ಆಗ್ಬಿಟ್ಟು ಇವಾಗ ತಗೊಂಬಂದು ಅದನ್ನ ಬೇರೊಬ್ಬ ಕಂಟೆಸ್ಟೆಂಟ್ ಮೇಲೆ ಇವಾಗ ತುಂಬಾ ಇದು ಜಾಸ್ತಿ ನಮ್ಗೆ ಪ್ರಾಬ್ಲಮ್ ಆಗ್ತಾ ಇದೆ ಅಂತ ಅವ್ರ ಮೇಲೆ ಎತ್ತು ಕಟ್ಟೋ ತರ ಮಾತಾಡೋದು ಕರೆಕ್ಟ್ ಅಲ್ಲ ಅಂತ ನನಗೆ ಪರ್ಸನಲ್ ಆಗಿ ಅನಿಸ್ತು. ಇಲ್ಲಿ ಧ್ರುವಂತವ್ರದ್ದು 75% 80% ತಪ್ಪಿದೆ, 100% ಧ್ರುವಂತರ ಮಾಡಿ ತಪ್ಪೆ, ಅವ್ರ ತಪ್ಪನ್ನ ಅವ್ರು ಒಪ್ಕೋಬೇಕು, ಸಾರಿ ಕೇಳಲೇಬೇಕು. ಬಟ್ ಇದ್ರ ಜೊತೆಗೆ ಒಂದು 20 to 25% ಕಾವ್ಯ ಸ್ಪಂದನ ಅವ್ರ ಸಹ ತಪ್ಪಿದೆ. ಯಾವುದೋ ಒಂದು ಟಾಸ್ಕ್ ನಲ್ಲಿ ಅವಶ್ಯಕತೆ ಇಲ್ಲ, ಇವರಿಬ್ಬರಿಗೆ ಅವಶ್ಯಕತೆ ಇಲ್ದಿರೋ ಒಂದು ಟಾಪಿಕ್ ನ ತಗೊಂಡೋಗಿ ಟಾಸ್ಕ್ ನ ವಿಚಾರದಲ್ಲಿ ಸ್ಟೇಜ್ ಮೇಲೆ ಹೇಳುವಂತ ಅವಶ್ಯಕತೆ ಇರಲಿಲ್ಲ. ರಾಶಿಕಾ ಅವ್ರನ್ನ ಧ್ರುವಂತವ್ರನ್ನ ಕೂರಿಸ್ಕೊಂಡು ಸಪರೇಟ್ ಆಗಿ ಮಾತಾಡ್ಬೋದಾಯ್ತು. ಸ್ಟೇಜ್ ನ ವಿಚಾರವಾಗಿ ಈಗಾಗಲೇ ಕಿಚ್ಚನ ಪಂಚಾಯತಿ ಸುದೀಪ್ ಸರ್ ಸಹ ಹೇಳಿದ್ರು ಚಂದ್ರಪ್ರ ಅವರಿಗೆ, ನೀವು ಸ್ಟೇಜ್ ಸಿಕ್ಕಿದಾಗ ಅದನ್ನ ಮಾತಾಡ್ಬೇಕಾಗಿರೋದು, ಒಬ್ರು ಕ್ಯಾರೆಕ್ಟರ್ ನ ಡೌನ್ ಮಾಡೋಂಥ ವಿಚಾರಗಳು ಪರ್ಸನಲ್ ಆಗಿ ಕರ್ಕೊಂಡು ಹೋಗಿ ಮಾತಾಡ್ಬೇಕಾಯ್ತು ನೀವು ಅಂತ. ಸೊ ಈ ಒಂದು ವಿಚಾರದಲ್ಲಿ ರಾಶಿಕಾ ಅವ್ರು ನಿಜವಾಗ್ಲೂ ಫ್ರೆಂಡ್ ಆಗಿದ್ರೆ ಸ್ಪಂದನ ಮತ್ತೆ ಕಾವ್ಯರ ಒಂದು ಸ್ಟೇಜ್ ನ ವಿಚಾರದಲ್ಲಿ ಸ್ಟೇಜ್ ಅಂತ ಬಂದಾಗ ಅಲ್ಲಿ ಮಾತಾಡೋದ್ರ ಬದಲಾಗಿ ಬೇರೆ ಒಂದು ಸಂದರ್ಭದಲ್ಲಿ ಮಾತಾಡಬಹುದಾಯ್ತಲ್ವ, ಬೇರೆ ಒಂದು ಸಂದರ್ಭದಲ್ಲಿ ಧ್ರುವಂತರಿಗೆ ಪಾಠ ಕಲಿಸ್ಬೋದಾಯ್ತಲ್ಲ ಅಂತ ಪರ್ಸನಲ್ ನನಗೆ ಅನಿಸ್ತು. ಸೊ ಇದು ನಿನ್ನೆ ನಡೆದಂತ ಎಪಿಸೋಡ್ ನಲ್ಲಿ ನಡೆದಂತ ಮೇಜರ್ ಇವೆಂಟ್ಸ್.
ಯಾವ್ದಾದ್ರು ವಿಚಾರ ನಾನು ಮರ್ತಿದ್ರೆ, ಏನ್ ವಿಚಾರ ಮರ್ತಿದ್ದೀನಿ ಮಾತಾಡೋದು ಅಂತ ಕಾಮೆಂಟ್ ಮಾಡಿ ತಿಳಿಸ್ಕೊಡಿ. ಅಂಡ್ ಇದೆಲ್ಲ ನನ್ನ ಅಭಿಪ್ರಾಯದ ಪ್ರಕಾರ ನಾನು ಹೇಳಿದ್ದೀನಿ, ನಿಮ್ಮ ಅಭಿಪ್ರಾಯದಲ್ಲಿ ಏನು ಅನಿಸ್ತು ಅಂದ್ಬಿಟ್ಟು ನಿಮಗೆ ದಯವಿಟ್ಟು ಕಾಮೆಂಟ್ ಮಾಡಿ ಅಂತ ಹೇಳ್ತಾ thank you, ಧನ್ಯವಾದಗಳು.